ನಮಸ್ಕಾರ ನವೀನ್ ಅವರಿಗೆ.
ನಮಸ್ಕಾರ ಗುರುಗಳೇ.
ನವೀನ್ ಅವರೇ, ಈಗ ನಿಮ್ಮದು ಇದು ಎರಡನೇ ವಿಡಿಯೋ.
ಹೌದು ಗುರು.
ಮೊದಲೇ ವಿಡಿಯೋ ಈಗಾಗಲೇ ಬಂದಿದೆ, ನೋಡ್ತಾ ಇದ್ದಾರೆ ಸಾಧಕರೆಲ್ಲ. ಇದು ಎರಡನೇ ವಿಡಿಯೋ. ನೀವು ನಿಮ್ಮ ಸಾಧನೆ, ನಿಮ್ಗಾಗುವಂಥ ಅನುಭವಗಳನ್ನು ಇನ್ನೊಂದು ಸಲ ಸ್ವಲ್ಪ ರಿಪೀಟ್ ಮಾಡಿ. ಯಾವ ಥರ ಎಲ್ಲ ನಿಮಗೆ ಅನುಭವ ಆಯಿತು, ಸಾಧನೆ ಅನುಭವಗಳು?
ಗುರುಗಳೇ, ಮೊದಲು ನಾನು ದೀಕ್ಷೆ ತಗೊಂಡಾಗ ಆನ್ಲೈನಲ್ಲಿ ದೀಕ್ಷೆ ತಗೊಂಡಿದ್ದು. ಅದರಲ್ಲಿ ನಾನು ಸಾಧನೆ ಮಾಡಬೇಕಾದ್ರೆ ನೀವೇನು ಹೇಳಿದ್ರಿ ಸ್ಟಾರ್ಟಿಂಗು, ಯಾವ ಥರ ಯಾವ ತಿಂಗಳಲ್ಲಿ ಯಾವ ಸ್ಟೇಜಲ್ಲಿ ಏನೇನು ಅನುಭವ ಆಗುತ್ತೆ ಅದೆಲ್ಲ ನನಗೆ ಕಂಪಲ್ಸರಿ ಆಗ್ತಾಯಿತ್ತು. ನನಗೆ ಮೂರನೇ ತಿಂಗಳಲ್ಲೇ ನನಗೆ ಮೂಲಾಧಾರದಲ್ಲಿ ಪಟ ಪಟ ಸೌಂಡ್ ಬರ್ತಾಯಿತ್ತು. ನನಗೆ ಆವಾಗಲೇ ಗೊತ್ತಾಯಿತು. ಮತ್ತು ಆದಮೇಲೆ ನಿಮ್ಗೆ 5ನೇ ತಿಂಗಳೊಳಗಡೆ ನನಗೆ ಮೂಲಾಧಾರದ ಮೇಲೆ ಬಂದಿತ್ತು ಫುಲ್ಲು. ಆಮೇಲೆ ಬಂದು ನಿಮ್ಮ ಹತ್ರ ವಿಡಿಯೋ ಮಾಡಿ ಎಲ್ಲ ತೋರಿಸ್ಬಿಟ್ಟು ಹೇಳ್ಬಿಟ್ಟು ಹೋದೆ ನಾನು. ಮತ್ತು ನೀವು ಪಂಚಭೂತಗಳದ್ದು ಅನುಷ್ಠಾನ ಕೊಟ್ಟಿದ್ರಿ. ಅನುಷ್ಠಾನನೂ ಅದು 48 ದಿವಸ ಮಾಡಿದ್ದೀನಿ. ಅದನ್ನು ಮಾಡಬೇಕಾದ್ರೆ ಸ್ಟಾರ್ಟಿಂಗು ಸ್ವಲ್ಪ ನನಗೆ ಅದ್ರ ಬಗ್ಗೆ ಏನೂ ಅನುಭವ ಇರಲಿಲ್ಲ. 12 ಅದನ್ನು ಮಾಡ್ತಾ ಇರ್ಬೇಕಾದ್ರೆ ಆಮೇಲೆ ಆಮೇಲೆ ಸ್ವಲ್ಪ ಏನೋ ಒಂಥರ ಎಲ್ಲೋ ಒಂಥರ ಆಕಾಶದಲ್ಲಿ ತೇಲಾಡೋ ಥರ ಆಗ್ತಾಯಿತ್ತು. ಮತ್ತು ಏನೇ ಸೌಂಡ್ ಇದ್ದರು ಅಕ್ಕಪಕ್ಕ ಸೌಂಡ್ ಬಂದ್ರು ಏನೋ ಸೌಂಡ್ ಇಲ್ದಂಗೆ ಏನೋ ಮನಸ್ಸಲ್ಲಿ ಒಂದು ಪ್ರಶಾಂತವಾದ ಮನಸ್ಸು ಒಂಥರ ಇತ್ತು. ಅವಾಗ ಏನು ಡಿಸ್ಟರ್ಬ್ ಆಗಿ ಯಾರಿಗೂ ಆ ಥರ ಡಿಸ್ಟರ್ಬ್ ಆಗ್ತಾ ಇರಲಿಲ್ಲ ಮೊದಲ ಥರ ಎಲ್ಲ. ಇವಾಗ ಅದು ನನಗೇನೋ ಒಂಥರ ಆನಂದ, ಒಂಥರ ಎಲ್ಲೋ ತೇಲಾಡ್ತಾ ಇರೋ ಥರ ಅನ್ನಿಸ್ತಾ ಇದೆ. ನನಗೆ ಇದು ಬಿಟ್ಟು ಇನ್ನೇನು ಬೇಡ, ನನಗೆ ಇದರಲ್ಲೇ ಸಾಕು, ನಾನು ಇದರಲ್ಲೇ ಪ್ರಪಂಚ ನನಗಿದೆ ಸಾಕು. ಇನ್ನೂ ನನಗೆ ಮುಂದೆ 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 ಹೋಗ್ತಾ ಹೋಗ್ತಾ ನಾನೇನು ನಾನು ಯಾರು ಅನ್ನೋದು ನನಗೆ ಅನುಭವ ಆಗ್ತಾ ಇದೆ. ಸ್ವಲ್ಪ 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 ಅನುಭವ ಆಗ್ತಾ ಇದೆ. ನಾನೇನಕ್ಕೆ ಬಂದಿದ್ದೀನಿ, ನಾನು ಎಲ್ಲಿಂದ ನಾನೇನಕ್ಕೆ ಬಂದಿದ್ದೀನಿ, ನಾನು ಏನಕ್ಕೆ ಬಂದು ನನ್ನ ಕೆಲಸ ಏನೋ, ನನ್ನ ಕರ್ತವ್ಯ ಏನೋ ಅಂತ ನನಗೆ ಗೊತ್ತಾಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾಯಿದೆ ಇವಾಗ. ಅದನ್ನು ಇನ್ನೊಂದು ಸ್ವಲ್ಪ ದಿವಸ ಹಂಗೆ ಮುಂದುವರ್ಸಿದ್ರೆ ನನ್ನ ಅನುಭವ ನನಗೆ ಫುಲ್ ಬರ್ಬೋದು ಅಂತ ತಿಳ್ಕೊಂಡಿದ್ದೀನಿ ಗುರು.
ಧ್ಯಾನ ಎಷ್ಟೊತ್ತೆಲ್ಲ ಮಾಡ್ತೀರಾ?
ನಾನು ಧ್ಯಾನ ಬೆಳಗ್ಗೆ ಒಂದೂವರೆ ಗಂಟೆ ಮಾಡ್ತೀನಿ ಗುರುಗಳೇ. ಸಂಜೆ ಬಂದು 1 ಗಂಟೆ ಮಾಡ್ತಿದ್ದೀನಿ.
ಏನು ಅನುಭವ ಆಗುತ್ತೆ ಧ್ಯಾನದಲ್ಲಿ?
ನನಗೆ ಧ್ಯಾನದಲ್ಲಿ ಇವಾಗ ತಲ್ಲೀನ ಆಗ್ತಾ ಇದ್ದೀನಿ ಗುರುಗಳೇ. ನನಗೆ ಮೊದಲು ಅಂದರೆ ಒಂಥರ ಮನಸ್ಸು ಚಂಚಲ ಆಗ್ತಿತ್ತು, ಎಲ್ಲೋ ಮನಸ್ಸು ಏನೋ ಒಂಥರ ಸೆಳೆತ, ಬೇರೆ ಕಡೆ ಎಲ್ಲ ಚಿಂತೆ ಬರ್ತಾಯಿತ್ತು. ಇವಾಗ ಆ ಥರ ಏನೂ ಇಲ್ಲ. ಇವಾಗ ಕಣ್ಮುಚ್ಚಿ ಒಂದ್ಸಲ ಓಂ ಅಂತ ಓಂ ಅಂತ ಹೇಳ್ತಿದ್ದಂಗೆ ನಾನು ಎಲ್ಲೋ ಒಂದು ಕಣ್ಣು ಮರೆ ಆದಂಗೆ ಆಗ್ಬಿಡುತ್ತೆ.
ನೀನು ಮರ್ತೋಗ್ಬಿಡ್ತೀವಿ.
ಮರ್ತೋಗ್ಬಿಡ್ತೀವಿ. ಮತ್ತು ಅದ್ರ ನಾನೇನು ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿರ್ತೀನಿ, ಅದು ಸ್ಟಾರ್ಟ್ ಆದರೆ ಸಾಕು, ಕೊನೆ ಹೆಂಗಾಗುತ್ತೆ ಅಂತಲೇ ಗೊತ್ತಾಗಲ್ಲ, ಆ ಥರ ಇರುತ್ತೆ. ಆಮೇಲೆ ಮಾಮೂಲಿ ಧ್ಯಾನ ಮಾಡಿಬಿಟ್ಟು ನಂದು ಪ್ರಾಣಾಯಾಮ ಏನಿದೆ ಪ್ರಾಣಾಯಾಮ ಮುಗಿಸ್ಕೊಂಡು ಮತ್ತು ನನ್ನ ಕೆಲಸದ ಕಡೆ ಗಮನ ಕೊಟ್ಟಾಗಲೂ ಕೂಡ ನನಗೆ ಕಸಿ ಬಿಸಿ ಅನ್ಸೋದೇ ಇಲ್ಲ.
ಹೇಳಿ.
ಇವಾಗ ಮೊದಲು ಥರ ಒಂಥರ ಹಿಂಸೆ ಅನ್ಸೋದು, ಈಗ ಬೇರೆಯವ್ರ ಹತ್ರ ಮಾತಾಡ್ಬೇಕಾದ್ರೆ ಏನೋ ಒಂಥರ ಅನ್ಸೋದು, ಇವಾಗ ಆ ಥರ ಎಲ್ಲ ಏನು ಅನ್ಸೋದಿಲ್ಲ. ನನ್ನ ಪಾಡಿಗೆ ನಾನು ಕಾಮಾಗಿ ಇರ್ತೀನಿ ಯಾವಾಗ್ಲೂ, ಒಂಥರ ಸಂತೋಷವಾಗಿರ್ತದೆ. ಮೊದಲು ಥರ ಏನೂ ಆ ಥರ ಇಲ್ಲ. ಈ ಥರ ನಾನು ಆನಂದ, ಈ ಥರ ಖುಷಿ ನಾನು ಯಾವತ್ತೂ ನೋಡಿರಲಿಲ್ಲ.
ನಿಮ್ಮ ಲೈಫಲ್ಲೇ ನೋಡಿಲ್ಲ.
ನೋಡಿರಲಿಲ್ಲ. ಈ ಥರ ನನಗೆ ಭಾಳ ಅನುಭವ ಜಾಸ್ತಿ ಆಗ್ತದೆ ಗುರುಗಳೇ ಈಗೀಗ.
ಆನಂದದ ಫೀಲಿಂಗ್ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗ್ತದೆ.
ಅಂದರೆ
ಅಂದರೆ ಬೇರೆ ಪ್ರಪಂಚದ ಅಡೆತಡೆಗಳಿದ್ರೂ ನನಗೆ ಬೇರೆದು ಕಷ್ಟ ಅನಿಸ್ತಾ ಇಲ್ಲ.
ಏನೇ ಇರಲಿ, ಸಮಾಜ ಪ್ರಪಂಚದಲ್ಲಿ ಏನೇ ಅಡೆತಡೆ, ಅದು ಕಷ್ಟ ನೋವು ನಲಿವು ಅವು ಏನು ಅನ್ನಿಸ್ತಾ ಇಲ್ಲ ನಿನಗೆ, ಫೀಲೇ ಅನ್ನಿಸ್ತಾ ಇಲ್ಲ.
ನೋವು ಅಂತ ಅನ್ಸೋದಿಲ್ಲ, ಅನ್ನಿಸ್ತಾ ಇಲ್ಲ, ಅನ್ನಿಸ್ತಾ ಬರ್ತಾ ಇದೆ, ಹೋಗ್ತಾ ಇದೆ.
ಅದ್ರ ಪಾಡಿಗೆ ಅವು ಬರ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ, ನೀನು ಸಾಕ್ಷಿಯಾಗಿ ನೋಡ್ತಾ ಇದ್ದೀಯ ಅಷ್ಟೇ ಅವನ್ನ.
ಹೌದು, ಅದು ಹೌದು, ಅದು ಅನುಭವಿಸ್ತಾ ಇದ್ದೀನಿ ನಾನು.
ಹಾಂ ಹಾಂ, ಅದು ತಲೆ ಕೆಡ್ಸ್ಕೊಂತ ಇಲ್ಲ.
ಬಟ್ ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ತಿಲ್ಲ.
ಮೊದಲೆಲ್ಲ ತುಂಬ ತಲೆ ಕೆಡ್ಸ್ಕೊಂತ.
ತಲೆ ಕೆಡ್ಸ್ಕೊಂಡು ಇವಾಗ ಏನೋ ಒಂದು ಬೇರೆ ಏನಾದ್ರು ಒಬ್ರು ಮಾತಂದ್ರೆ ಸಾಕು ನನಗೆ ಒಂಥರ ಟೆನ್ಷನ್ ಆಗ್ಬಿಡ್ತಾ ಇತ್ತು.
ಹ್ಞೂ
ಏನಾದರೂ ಒಂದು ಕೇಳಬೇಕು ಹೇಳ್ಬೇಕು ಅನ್ನೋ ಥರ ಮನ್ಸು ಬರ್ತಿತ್ತು. ಇವಾಗ ಆ ಥರ ಏನೂ ಮನ್ಸು ಬರ್ತಾಯಿಲ್ಲ ಇಲ್ಲ.
ಹ್ಞೂ
ಅವ್ರು ಏನೇ ಹೇಳಿದ್ರು ಅವ್ರ ಪಾಡಿಗೆ ಅವ್ರು ಹೇಳ್ಕೊಳ್ಳಿ, ನನ್ನ ಪಾಡಿಗೆ ನಾನು ಇರೋಣ.
ಹ್ಞೂ
ಅವ್ರ ಬಗ್ಗೆ ಅವ್ರು ಏನಾದರೂ ಮಾತಾಡಲಿ, ನನ್ನ ಬಗ್ಗೆ ನಾನು ನೋಡ್ಕೊಂಡು ನಾಳೆ ದಿವಸ ನಾನು ಇನ್ನೂ ಮುಂದೆ ಹೋದರೆ
ಹ್ಞೂ ಹ್ಞೂ
ಏನೋ ಅದೇ ದೇವರ ಆಶೀರ್ವಾದದಿಂದ ನಾನು ನಾಲ್ಕು ಜನಕ್ಕೆ ಏನಾದರೂ ಒಂದು ಒಂದು ಹೇಳ್ಬೋದಲ್ಲ, ಒಂದು ಇದ್ರ ಥರ ಅನ್ನೋ ಒಂದು ಉದ್ದೇಶದಲ್ಲಿ ಮಾರ್ಗದರ್ಶನ ಮಾಡೋ ಥರ ಉದ್ದೇಶದಲ್ಲಿ ಇದ್ದೀನಿ.
ಹ್ಞೂ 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 ಮಾರ್ಗದರ್ಶನ. ಹ್ಞೂ
ಅದು ಆ ದೇವರ ಆಶೀರ್ವಾದ ಇನ್ನೂ ಬೇಕು ನನಗೆ ಸ್ವಲ್ಪ.
ಹ್ಞೂ ಹ್ಞೂ ಶಾಸ್ತ್ರ ಅಧ್ಯಯನ ಆಗಬೇಕು.
ಹೌದು ಹೌದು, ಮಾಡ್ತಾಯಿದ್ದೀನಿ.
ಜ್ಞಾನ ಸಿಂಧುನಲ್ಲಿ ಏನೆಲ್ಲ ಅರ್ಥ ಆಗಿದೆ ನಿಮಗೆ? ಜ್ಞಾನ ಸಿಂಧು
ಈ ಜ್ಞಾನ ಸಿಂಧುಲಿ ಗುರುಗಳು, ಗುರು ಶಿಷ್ಯ ಹೆಂಗಿರಬೇಕು, ಈಗ ಮುಮುಕ್ಷುಗಳು ಯಾವ ಥರ ಇರಬೇಕು, ಅವ್ರು ಯಾವ ಥರ ಸಾಧನೆಯಲ್ಲಿ ಯಾವ ಥರ ದಾರಿಲಿ ಇರಬೇಕು, ಅವ್ರೇನು ಯಾವ ಥರ ಇದ್ದಾಗ ಅವ್ರಿಗೆ ಏನಾಗುತ್ತೆ ಅನುಭವಗಳು, ಅದ್ರ ಬಗ್ಗೆ ಚೆನ್ನಾಗಿ ಅರ್ಥ ಆಗ್ತದೆ ಗುರುಗಳು ಇವಾಗ.
ಹ್ಞೂ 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 ಹ್ಞೂ
ಅಂದರೆ ಸಾಧನೆ ಮಾಡೋರು ಯಾವ ರೀತಿ ಇರಬೇಕು, ಅವ್ರು ಯಾವ ದಾರಿಲಿ ಹೋಗ್ತಾ ಇರಬೇಕು, ಯಾವುದು ರೀತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಬೇರೆ ಕಡೆ.
ಹ್ಞೂ
ಈಗ ಅವ್ರ ಸಾಧನೆ ಏನಿದೆ ಆ ಸಾಧನೆ ಈಗ ಲೌಕಿಕ ಜೀವನದಲ್ಲಿ ಇದ್ರೂ ಅಂಟಿದ್ದು ಅಂಟದೇ ಆಗಿರಬೇಕು.
ಮಳೆ ಹುಳು ಹೆಂಗೆ ಕೆಸರಿನಾಗಿದ್ರೆ ಕೆಟ್ಟ ನೆನ್ಕೊಳ್ಳಂಗಿರುತ್ತೋ, ಪದ್ಮಪತ್ರ ಎಲೆ ನೀರಿನಲ್ಲಿದ್ದರೂ ನೀರು ಅಂಟಿಸ್ಕೊಳ್ಳಂಗಿರುತ್ತೆ, ಹಂಗೆ ಸೊಸೈಟಿಯಲ್ಲಿ ಕೂಡ ಸಮಾಜದಲ್ಲಿ ಕೂಡ.
ಹ್ಞೂ, ಹೌದು ಹೌದು. ಸಮಾಜದಲ್ಲಿ ಇದ್ರೂ ಅದು ಅದಕ್ಕೂ ಒಲವು ಇರಬೇಕು, ಇದಕ್ಕೂ ಒಲವು ಇರಬೇಕು.
ಹಾಂ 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 ಹ್ಞೂ ಅಂದರೆ ಇದ್ದು ಇಲ್ದಂಗೆ ಇರೋದು, ನೋಡಿ ನೋಡ್ದಂಗೆ, ಕೇಳಿ ಕೇಳ್ದಂಗೆ.
ಆದರೆ ಅದು ಜಾಸ್ತಿ ಇರಲ್ಲ, ಇದಕ್ಕೆ ಜಾಸ್ತಿ ಇರುತ್ತೆ ಅಷ್ಟೇ ವ್ಯತ್ಯಾಸ. ಅದು ಇರಬೇಕು. ಹೌದು, ಅದು ನನಗೆ ಸ್ವಲ್ಪ ಸ್ವಲ್ಪ ಈಗ ಅರ್ಥ ಇದೆ.
ಹಾಂ ಹ್ಞೂ
ಅದು ಇದು ಕೂಡ ದೇವಿ ಪುರಾಣ ಕೂಡ ಅದನ್ನು ಅದೇ ಥರ ಬರ್ತಾ ಇದೆ ಸೇಮು.
ಹ್ಞೂ ಹ್ಞೂ ಪ್ರತಿನಿತ್ಯ ನಮಗೆ ಒಬ್ಬ ಗುರು ಮಾರ್ಗದರ್ಶನ ಕೊಟ್ಟಂಗೆ ಆಗುತ್ತಲ್ವ ಅದನ್ನು ಓದ್ತಾ ಇದ್ದರೆ
ಹ್ಞೂ, ಹೌದೌದು ಹೌದೌದು. ಇವನ್ನ ಗುರುಗಳ ಹತ್ರನೇ ಇದ್ದೀವಿ ಅಂತ ಅದು ಫೀಲಿಂಗ್ ಬರ್ತಾ ಇದೆ ಗುರುಗಳು.
ಫೀಲಿಂಗ್ ಬರುತ್ತೆ.
ಇವನ್ನ ಗುರುಗಳು ನಮಗೆ ಹೇಳ್ತಾ ಇದ್ದಾರೆ, ಇವ್ ನಾವು ಇದೇ ಥರ ಇರಬೇಕು, ನಾವು ಅದೇ ಥರ ಮಾಡಬೇಕು, ನಮ್ಮ ಮುಂದಕ್ಕೆ ಇದೇ ಥರ ಇರಬೇಕು ಅನ್ನೋದವರು ನನಗೆ ಫೀಲಿಂಗ್ ಅದೇ ಜಾಸ್ತಿ ಆಗ್ತಾಯಿದೆ ಇವಾಗ.
ಹಾಂ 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 ಈಗ ಒಂದೊಂದು ಅಧ್ಯಾಯ ಒಂದೊಂದು ದಿವಸ ಓದಿದಾಗ ಒಂದೊಂದು ಹೊಸ ಹೊಸ ವಿಚಾರ ಸಿಗುತ್ತೆ, ಹೌದಾ?
ಹೌದು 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 ಹೌದು.
ಅದನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು, ಒಂದೊಂದೇ ಒಂದೊಂದು ಅಳವಡಿಸ್ಕೋಬೇಕು ಅನಿಸುತ್ತೆ ಅಲ್ವಾ?
ಹ್ಞೂ, ಹೌದು ಹೌದೌದು. ಇವಾಗ ಅದೇ ಥರ ಅಳವಡಿಸ್ಕೊಂತ ಬರ್ತಾ ಇದ್ದೀನಿ ಗುರುಗಳು ಅದನ್ನು.
ಹಾಂ
ಅದೇ ನನಗೆ ಮೊದಲೆಲ್ಲ ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಂತಿರ್ಲಿಲ್ಲ.
ಹಾಂ
ಇವಾಗ ಅದೇ ನನಗೆ ನನ್ನ ಮೈ ಹೋಗ್ಬಿಟ್ಟಿದೆ, ನನ್ನ ಮೈಯಲ್ಲೇ ಅದು ಹೋಗ್ಬಿಟ್ಟಿದೆ.
ದೇವಿ ಪಾರಾಯಣ.
ಹೌದು, ಅವ್ರು ಅಲ್ಲಿ ಏನು ಹೇಳಿರ್ತಾರೆ ಅದು ನನ್ನ ಮನಸ್ಸಲ್ಲೇ ಇರುತ್ತೆ, ನಾನು ಅದೇ ಥರ ನಡ್ಕೊತಾ ಇದ್ದೀನಿ.
ಹಾಂ, ಅನುಷ್ಠಾನದಲ್ಲಿ ಕೂಡ ತಂದಿದ್ದೀಗ ಅದನ್ನು.
ಹೌದು.
ನೋಡಿ, ಆನಂದ ಈ ಥರ ಎಲ್ಲ ಫೀಲ್ ಆಗ್ತಾ ಇದೆ ಈಗ.
ಹೌದು ಗುರುಗಳೇ, ನನಗೆ ಇವಾಗ ನಾನು ಧ್ಯಾನಕ್ಕೆ ಕೂತಾಗ ಎಲ್ಲೋ ಆಕಾಶದಲ್ಲಿ ಎಲ್ಲೋ ಬೇರೆ ಗ್ರಹದಲ್ಲಿ ತೇಲಾಡ್ತಾ ಇದ್ದೀನಿ ಏನೋ ಅನಿಸ್ತಿರ್ತದೆ ಒಂದೊಂದು ಟೈಮಲ್ಲಿ.
ಹಾಂ ಹಾಂ, ಅಂದರೆ ಅಷ್ಟು ನಿಮ್ಮ ತಲ್ಲೀನತೆ, ಮೈಮರಿ.
ಮೈ ಮರೆತು ಅಂದ್ರೆ ಏನು ಪ್ರಪಂಚದಲ್ಲಿ ಏನು ಕಾಣೋದಿಲ್ಲ, ಬರೀ ಶೂನ್ಯ ಅನಿಸ್ತಾ ಇರ್ತದೆ ಒಂದೊಂದು ಟೈಮ್ ಆ ಥರ.
ಹ್ಞೂ ಹ್ಞೂ ಇದೆಲ್ಲ ಶೂನ್ಯ ಅನಿಸ್ತಾ ಇರುತ್ತೆ.
ಹೌದು,
ಅದೇ ಶಂಕರಾಚಾರ್ಯ ಹೇಳಿದ್ರಲ್ಲ, ಇದೆಲ್ಲ ಕನಸು ಅಂತಂದು ಹೇಳಿದ್ರು. ಪ್ರಪಂಚ ಎಲ್ಲ ಕನಸು, ಇದೆಲ್ಲ ಸುಳ್ಳು, ಸತ್ಯ ಬೇರೆ ಇದೆ.
ಆ ಥರ ಅನುಭವ ಆಗ್ತಾಯಿದೆ ಗುರುಗಳೇ.
ಇದು ಅದ್ವೈತದ ಪರಾಕಾಷ್ಠೆ. ಇದು ಏನಂದರೆ ಜಗತ್ತೆಲ್ಲ ಸುಳ್ಳು, ಭಗವಂತ ಮಾತ್ರ ಸತ್ಯ ಅಂತ ಹೋದಾಗ ಇದು ಅದ್ವೈತದ ಪರಾಕಾಷ್ಠೆ.
ಅದು ಭಗವಂತನ ಮುಂದೆ ಬಿಟ್ಟು ಇನ್ನೇನು ಇಲ್ಲ ಬೇರೆ ಅನ್ನಿಸ್ತಾ ಇದೆ ಗುರುಗಳು.
ಈಗ ನೀವು ಸಮಾಜದ ಮಧ್ಯದಲ್ಲಿ ಸಾಧನೆ ಮಾಡ್ತಾ ಇದ್ರಲ್ಲ, ಈಗ ಆಕರ್ಷಣೆಗಳು, ಈಗ ಸ್ತ್ರೀಯನ್ನು ನೋಡಿದಾಗ ಇವೆಲ್ಲ ಯಾವ ಥರ ಫೇಸ್ ಮಾಡ್ತೀರಿ ನೀವು?
ಹೌದು, ಅದು ನಮಗೆ ಈಗೆಲ್ಲ ಅದು ಏನು ಫೀಲಿಂಗ್ಸೇ ಇಲ್ಲ ಗುರುಗಳೇ. ಇವಾಗ ಏನೇ ಯಾರನ್ನೇ ನೋಡಲಿ, ಮೊದಲು ನೋಡಬೇಕು, ಮಾತಾಡಿಸ್ಬೇಕು, ಅವ್ರನ್ನೆಲ್ಲ ಒಂದು ಒಗ್ಗು ಅವ್ರ ಜೊತೇಲಿ ಇರಬೇಕು ಅನ್ನಿಸ್ತಾ ಇತ್ತು.
ಹ್ಞೂ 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 ಹಾಂ
ಈಗ ಆ ಥರ ಏನಿಲ್ಲ, ಇಂದ್ರಿಯಗಳೆಲ್ಲ ಸ್ತಬ್ಧ ಆಗಿರೋ ಥರ ಫುಲ್ಲು ನಿಲ್ಲಾಗ್ಬಿಟ್ಟಿದೆ.
ಹಾಂ ಯಾವ ಭಾವನೆನೇ ಬರೋದಿಲ್ಲ.
ಯಾವ ಭಾವನೆನೂ ಇಲ್ಲ, ಅದ್ರ ಮೇಲೆ ಆಸೆನೂ ಬರಲ್ಲ ಇವಾಗ.
ಹ್ಞೂ
ಈಗ ಮೊದಲು ಅಂದರೆ ನನಗೆ ಬೇಜಾನು ಈ ಊಟದಲ್ಲೂ ಅಷ್ಟೇ, ಬೇರೆ ಅದರಲ್ಲೂ ಅಷ್ಟೇ, ಎಲ್ಲದರಲ್ಲೂ ನಾನು ಎತ್ತಿದ ಕೈಯಲ್ಲಿ ಇರ್ತಿದ್ದೆ.
ಹ್ಞೂ ಹ್ಞೂ
ನನಗೆ ಇದು ನಾನು ನೋಡಿದ್ದು ನನಗೆ ಬೇಕು, ಅದು ನಾನು ಅನುಭವಿಸ್ದೆ ನಾನು ಬಿಡ್ತಲೇ ಇರಲಿಲ್ಲ.
ಹ್ಞೂ
ಇವಾಗ ಅದಕ್ಕೆ ಮನಸ್ಸೇ ಬರುತ್ತಾ ಇಲ್ಲ, ಬೇರೆ ಕಡೆ ವಿಚಾರಕ್ಕೆ ಮನಸ್ಸು ಬರ್ತಾ ಇಲ್ಲ, ನೋಡಬೇಕು ಅಂತ ಏನೂ ಇಲ್ಲ.
ಯಾವುದು ತಿನ್ಬೇಕಂತ, ನೋಡ್ಬೇಕಂತ, ಕೇಳ್ಬೇಕಂತ, ಇಂದ್ರಿಯ ಎಲ್ಲ ಸಂಪೂರ್ಣ ಸ್ತಬ್ಧ ಆಗಿಬಿಟ್ಟಿದ್ದಾವೆ, ಒಳಮುಖ ಆಗಿಬಿಟ್ಟಿದ್ದೇವೆ.
ಹೌದು ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು ಗುರು,
ನಿಮ್ಮೊಳಗೇ ನೀವು ನೋಡ್ಕೊತಾ ಇದ್ದೀರ, ಅಂತರ್ಮುಖ ಆಗಿಬಿಟ್ಟಿದ್ದೀರ. ಈ ಥರ ಎಲ್ಲ ಅನುಭವ ಆಗ್ತಾ ಇದೆ ನಿಮಗೆ.
ಹೌದು.
ಈಗ ಸಾಧಕರಿಗೆ ಮಾರ್ಗದರ್ಶನ ಕೊಡಿ. ನಮ್ಮ ಅನೇಕ ಸಾಧಕರು ಅರ್ಧಕ್ಕೆ ನಿಂತ್ಕೊಂಡಿದ್ದಾರೆ, ಅರ್ಧ ಸಾಧನೆ.
ಸಾಧಕರು ಯಾವುದೇ ಕಾರಣಕ್ಕೂ ಅರ್ಧಕ್ಕೆ ಬಿಡಬಾರ್ದು ಗುರುಗಳೇ.
ಹ್ಞೂ
ನನ್ನ ಪ್ರಕಾರ ನಾನು ಕಷ್ಟ ಬರುತ್ತೆ, ಇವು ಕಷ್ಟ ಬರೋದಂದರೆ ಅವ್ರು ಪರೀಕ್ಷೆ ಮಾಡೋದಕ್ಕೆ ಅಂತಲೇ ಕಷ್ಟ ಕೊಡ್ತಾರೆ.
ಹ್ಞೂ
ಆ ಕಷ್ಟನ ಜಯಿಸಿ ನಿಂತಂದಾಗಲೇ ಅದು ಮುಂದೆ ನಮಗೆ ದಾರಿ ಕಾಣಿಸುತ್ತೆ.
ಹ್ಞೂ
ಇವಾಗ ಮುಂದೆ ಹೋಗ್ಬೇಕಾದ್ರೆ ಮುಳ್ಳಿನ ಗಿಡ ಐತೆ ಅಂದ್ಬಿಟ್ಟು ನಾವು ಹಿಂದೆ ವಾಪಸ್ ಹೋಗಕ್ಕಲ್ಲ, ಮುಳ್ಳಿನ ಗಿಡ ದಾಟಿ ಹೋಗ್ಬೇಕು, ಇಲ್ಲಿ ಕಿತ್ತಾಕ್ಬಿಟ್ಟು ಮುಂದೆ ಹೋಗ್ಬೇಕು.
ಹ್ಞೂ ಹ್ಞೂ
ನಮ್ಗೆ ಅವಾಗಲೇ ಮುಂದಿನ ಒಳ್ಳೆ ದಾರಿ ಸಿಗೋದು.
ಹ್ಞೂ
ನಮ್ಗೆ ಅಡ್ಡ ಇದೆ ಅಂದ್ಬಿಟ್ಟು ನಾವು ರಿಟರ್ನ್ ಆಗೋದು ಇಲ್ಲ, ಅಲ್ಲಿಗೆ ನಿಂತು ಬಿಡೋದು, ಬಿಟ್ಬಿಡೋದು, ಇದೆಲ್ಲ ತಪ್ಪು ಗುರುಗಳೇ.
ಹ್ಞೂ
ಇವೆಲ್ಲ ಮಾಡೋಕೆ ಹೋಗ್ಬಾರ್ದು ಯಾವುದೇ ಕಾರಣಕ್ಕೂ.
ಹ್ಞೂ
ಇಲ್ಲ ನಾನು ಮಾಡಬಾರ್ದು ಅಂತ ಬಿಟ್ಬಿಡ್ಬೇಕಾಗ್ತದೆ ಸ್ಟಾರ್ಟಿಂಗ್, ಅದು ಮನ್ಸಲ್ಲಿ ತಗೊಂಬಾರ್ದು.
ಹ್ಞೂ
ತಗೊಂಡ ಮೇಲೆ ಅದನ್ನು ಸಾಧನೆ ಮಾಡಿದಾಗ ಬಿಡಬಾರ್ದು.
ಹ್ಞೂ
ಯಾವತ್ತೂ ಹಠ ಛಲದಲ್ಲಿ ಇಲ್ಲ ನನ್ನ ಕೈಲಿ ಆಗುತ್ತೆ ನಾನು ಮಾಡ್ತೀನಿ ಅನ್ನೋ ದಾರಿ ತಗೊಂಡ್ರನ್ನೇ ಗುರುಗಳೇ ಮುಂದೆ ಇದು ಒಳ್ಳೆ ನಮಗೆ ಮನ್ಸು ಕೊಡುತ್ತೆ.
ಹ್ಞೂ ಈಗ ನಾನು 6 ತಿಂಗಳ ಹೇಳಿದ್ದೀನಿ, ಅವರು ಏನೇ ಎಲ್ಲ ಬಂದರೂ ಕೂಡ, ಸಾಧನೆ ಅಡೆತಡೆಗಳು ಏನೆಲ್ಲ ಬಂದರೂ ಕೂಡ ಅದನ್ನೆಲ್ಲ ಮೆಟ್ಟಿ 6 ತಿಂಗಳಿಗೆ ಕಂಪ್ಲೀಟ್ ಮಾಡಬೇಕು.
ಹೌದು
ಆವಾಗಲೇ ನನಗೆ ಬಂದು ಪ್ರಶ್ನೆ ಕೇಳೋಕೆ ಅವ್ರಿಗೊಂದು ಅಧಿಕಾರ ಇರುತ್ತೆ ಅಲ್ಲ.
ಹೌದು ಗುರುಗಳೇ. ಗುರುಗಳೇ ಇವಾಗ ನೀವು ಹೇಳಿರೋದು 6 ತಿಂಗಳು ಅವ್ರಿಗೆ ಬೇಕಾಗಿಲ್ಲ ಗುರುಗಳೇ. ಅವ್ರು ನೀವು ಹೇಳೋ ದಾರಿಯಲ್ಲಿ ಕರೆಕ್ಟಾಗಿ ಕಂಡೀಷನಾಗಿ ಅವ್ರು ಮಾಡ್ದು ಅಂದರೆ 3 ತಿಂಗಳಲ್ಲಿ ಅವ್ರಿಗೆ ಮೂಲಾಧಾರ ಜಾಗೃತಿ ಆಗೋದು ಅವ್ರಿಗೆ ಅನುಭವ ಆಗುತ್ತೆ ಗುರುಗಳೇ.
ಹ್ಞೂ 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 3 ತಿಂಗಳಲ್ಲಿ ಅನುಭವ ಆಗೇ ಬಿಡುತ್ತೆ.
3 ತಿಂಗಳು ಅವ್ರು ಕರೆಕ್ಟಾಗಿ ಅವರು ಬ್ರಹ್ಮಚರ್ಯ ಕಾಪಾಡ್ಕೊಂಡು ಅವರು ಮಿತಿ ಆಹಾರ ಮಾಡ್ಕೊಂಡು ಜಾಸ್ತಿ ಊಟ ಮಾಡ್ದಿಲ್ದಂಗೆ ಸ್ವಲ್ಪ ಒಲವು ದೇವ್ರ ಕಡೆ, ಒಲವು ಧ್ಯಾನದ ಕಡೆ ಒಲವು ಕೊಟ್ಕೊಂಡು ಪ್ರಾಣಾಯಾಮ ಕರೆಕ್ಟಾಗಿ ಮಾಡಿಬಿಟ್ರೆ ಗುರುಗಳ 3 ತಿಂಗಳಲ್ಲಿ ಅವ್ರಿಗೆ ಯಾವುದೇ ರೀತಿ ಬೇರೆ ಅನುಭವನೇ ಬೇಕಾಗಿಲ್ಲ.
ಹ್ಞೂ
ಅವ್ರಾಗ ಅವ್ರಿಗೆ ಬರ್ತದೆ, ಅವ್ರಾಗ ಅವರೇ ಹೇಳ್ತಾರೆ ಫೋನ್ ಮಾಡಿ. ಅವ್ರ ಕಂಡೀಷನ್ ಆಗಿರ್ಬೇಕಾಗಿರೋದು ಮಿತಾಹಾರ, ಪ್ರಾಣಾಯಾಮ ಪ್ಲಸ್ ಧ್ಯಾನ.
ಧ್ಯಾನ ಕಂಪಲ್ಸರಿ ಮಾಡಬೇಕು.
ಇಷ್ಟಕ್ಕೆ 3 ಒಲವು ಕೊಟ್ಟರೆ ಜಾಸ್ತಿ ಅವ್ರಿನ್ನೇನು ಬೇಕಾಗಿಲ್ಲ. ಮೇನ್ ಬ್ರಹ್ಮಚರ್ಯ ಕಾಪಾಡ್ಕೊಬೇಕಾದ್ರೆ 3 ತಿಂಗಳು ಅವ್ರ ಕಂಡೀಷನ್ ಆಗಿ ನನ್ಗೆ ಏನು ಬೇಕಾಗಿಲ್ಲ ಅನ್ನೋ ಥರ ಇದ್ರೆ ಕೂಡ ಯಾವುದೇ ಕಾರಣಕ್ಕೂ ಅವರು ಮಿಸ್ ಆಗ ಚಾನ್ಸ್ ಇಲ್ಲ ಗುರು.
ಅನೇಕ ಜನ 12 ಮುಗಿಸ್ತಾರೆ, 16ಕ್ಕೆ ಬರ್ತಾರಲ್ಲ, ಅಲ್ಲಿ ಸ್ಟ್ರಕ್ ಆಗಿ ನಿಂತ್ಕೊಂಡ್ಬಿಡ್ತಾರೆ, ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ.
ಹೌದು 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 ಹೌದು. ಕಷ್ಟ ಅನ್ಸುತ್ತೆ, ಕಷ್ಟ ಅನ್ಸುತ್ತೆ ಗುರುಗಳ.
16. ಹಾಂ
ಕಷ್ಟ ಅಂತ ನಾವು ಯಾವುದನ್ನು ಬಿಡೋಕ್ಕಾಗಲ್ವಲ್ಲ.
ಹಾಂ,
ಈ ಕಷ್ಟ ಎಲ್ಲದಕ್ಕೂ ಕಷ್ಟನೇ ಇರುತ್ತೆ.
ಅದನ್ನೊಂದು ತಡ ಬಿಟ್ರೆ ಮುಂದೆ ಪರಮಾನಂದ ಇದೆ.
ಹ್ಞೂ ಹ್ಞೂ ಹೌದು ಹೌದು, ಅವ್ರಿಗೆ ಗೊತ್ತಾಗ್ಬೇಕು ಅವ್ರಿಗೆ ಸ್ವಲ್ಪ.
16ಕ್ಕೆ ಬಂದ್ರಲ್ಲ, ಅದೊಂದು ತಟ ಇದ್ದಂಗೆನೆ ಅವ್ರಿಗೊಂದು ಆನಂದ ಅನುಭೂತಿ ಆಗಕ್ಕೆ ಪ್ರಾರಂಭ ಆಗುತ್ತೆ.
ಹೌದು ಹೌದು.
ಏನಾಗುತ್ತೆ, ಇದು ಕಷ್ಟ ಆಗುತ್ತೆ ಅಂತಂದು ಅಲ್ಲೇ ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಆ 12ರಂದೇ ಮಾಡ್ಕೊಂತ ಕುಂತ್ಕೊಂಡ್ಬಿಡ್ತಾರೆ ತಿಂಗಳಿಗಟ್ಟಲೆ ವರ್ಷಗಟ್ಟಲೆ.
ಇವಾಗ ಗುರುಗಳೇ, ನಮಗೂ ಸ್ಟಾರ್ಟಿಂಗ್ ನಾವು ಮಾಡ್ಬೇಕಾದ್ರೆ, ನಾವು ದೀಕ್ಷೆ ತಗೊಂಡಾಗ ನಮಗೂ ಕೆಲವು ಬೇಜಾನ್ ಅಡಚಣೆಗಳು ಬಂದು, ಈಗ ಧ್ಯಾನಕ್ಕೆ ಕೂತಾಗ ನಮಗೂ ಮನಸ್ಸೆಲ್ಲ ಚಂಚಲ ಆಗ್ತಿತ್ತು.
ಹಾಂ ಹ್ಞೂ ಹ್ಞೂ
ಮನಸ್ಸೆಲ್ಲ ಚಂಚಲ, ಬೇರೆ ಬೇರೆ ಕಡೆ ಎಲ್ಲ ಮನಸ್ಸು ಎಳಿತಾ ಇತ್ತು, ಬೇರೆ ಬೇರೆ ಕಡೆ ಎಲ್ಲ ನೋಡ್ತಾ ಇದ್ವಿ, ಅದು ತಿನ್ಬೇಕು, ಇದು ಮಾಡಬೇಕು, ಓ ಅದನ್ನ ನೋಡ್ಬೇಕು, ಇದು ನೋಡ್ಬೇಕು ಅನ್ನಿಸ್ತಾ ಇತ್ತು.
ಹ್ಞೂ ಹ್ಞೂ
ಎಲ್ಲರಿಗೂ ಬರುತ್ತೆ, ಸಹಜ, ಅದು ಬರಲ್ಲ ಅಂತೆಲ್ಲ.
ಹ್ಞೂ ಹ್ಞೂ
ಆದ್ರೂ ನಾವು ಮನಸ್ಸನ್ನ ಕಂಟ್ರೋಲ್ ಮಾಡ್ಕೋಬೇಕು ಅಷ್ಟೇ ಬಿಟ್ರೆ ಇನ್ನೇನು ಬೇರೆ ದಾರಿ ಇಲ್ಲ ಇದಕ್ಕೆ.
ಹ್ಞೂ
ನಮ್ಮ ಮನ್ಸನ್ನ ನಾವು ಕಂಟ್ರೋಲ್ ಮಾಡ್ಕೋಬೇಕು.
ಹ್ಞೂ
ಈಗ ನಮ್ದು ಏಕಾಗ್ರತೆ ನಾವು ತಗೋಬೇಕೇ ಹೊರತು ಬೇರೆ ಯಾರು ಕೊಡೋಕ್ಕಾಗಲ್ಲ.
ಹ್ಞೂ
ಇದನ್ನ ನಾವು ತಗೊಂಡು ನಾವು ಸಾಧನೆ ಮಾಡಬೇಕು.
ಅಲ್ಲ, ಸರಿಯಾದ ರೀತಿ ಪ್ರಾಣಾಯಾಮ ಮಾಡಿಬಿಟ್ರೆ ಅದನ್ನು ನಾವು ಕಂಟ್ರೋಲ್ ಮಾಡೋ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ ತಂತಾನೆ ಸ್ಟಾಪ್ ಆಗಿ ಹೋಗಿಬಿಡುತ್ತೆ.
ಹೌದು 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 ಹೌದು. ಅದು
ಆದರೆ ಕರೆಕ್ಟಾಗಿ ಮಾಡೋದಿಲ್ಲಲ್ಲ.
ಹೌದು, 3 ತಿಂಗಳು ಅವ್ರು ಕರೆಕ್ಟಾಗಿ ಏಕಾಗ್ರತೆ ತಾನಾಗಿ ತಾನೇ ಬರುತ್ತೆ.
ಹಾಂ ಹ್ಞೂ ಹ್ಞೂ
ಸ್ವಲ್ಪ ದಿವಸ ಚಂಚಲ ಆಗುತ್ತೆ. ಅವ್ರು ಮಾಡ್ತಾ ಮಾಡ್ತಾ ಅಭ್ಯಾಸ ಆದಂಗೆ ಆದಂಗೆ ಅವ್ರಿಗೆ ಮನ್ಸು ಕಂಟ್ರೋಲ್ ಆಗುತ್ತೆ ಆರಾಮಾಗಿ.
ಹ್ಞೂ ಹ್ಞೂ
ಸ್ವಲ್ಪ ಅವ್ರು ನಾನು ಮಾಡ್ತೀನಿ ಅನ್ನೋ ಛಲ ಬೇಕು, ನಾನು ಮಾಡೇ ಮಾಡ್ತಿರ್ತೀನಿ ಅನ್ನೋದೊಂದು ಹಠ ಇರಬೇಕು.
ಹ್ಞೂ ಹ್ಞೂ
ಅದು ಮಾಡಿದ್ರೆ ಹಠ ಛಲ ಇತ್ತು ಅಂದರೆ ಯಾರು ಬೇಕಾದ್ರೂ ಸಾಧನೆ ಮಾಡ್ಬೋದು ಗುರುಗಳು.
ಹ್ಞೂ ನನಗೆ ಹಂಗಾಗ್ಬಿಡ್ತು, ನನಗೆ ಹಿಂಗಾಗ್ಬಿಡ್ತು, ಪ್ರಾರಂಭದಲ್ಲೇ ನನಗೆ ಹಂಗಾಗ್ಬಿಡ್ತು, ನನಗೆ ಹಿಂಗೆ ಆಯ್ತು.
ಹೌದು ಹೌದು
ಈಗ ಪ್ರಾರಂಭದಲ್ಲಿ ಬಾಡಿ ಹೀಟ್ ಆಗುತ್ತೆ, ಶರೀರ ಪ್ರಾಣಾಯಾಮಕ್ಕೆ ಹೊಂದ್ಕೋಬೇಕು, ಹೊಸದಾಗಿ ಅಲ್ವಾ.
ಹೌದು ಹೌದು ಹೌದು
ಆವಾಗ ಸ್ವಲ್ಪ ಶರೀರದಲ್ಲಿ ವೈಪರೀತ್ಯ ಉಂಟಾಗುತ್ತೆ.
ಹೌದು
ಒಂದ್ಸಲ ಜ್ವರ ಬರ್ಬೋದು, ಕೆಮ್ಮು ಬರೋದು, ನೆಗಡಿ ಬರ್ಬೋದು, ಸಣ್ಣ ಪುಟ್ಟವು ಬರ್ತವೆ.
ಹೌದು ಹೌದು.
ಬಾಡಿ ಎಲ್ಲ ಹೀಟ್ ಆದಾಗ ಸ್ವಲ್ಪ ಇದು ಆಗುತ್ತೆ. ಕೆಲವರು ಹಿಂಗೆಲ್ಲ ಆಗುತ್ತೆ ಹಂಗೆಲ್ಲ ಆಗುತ್ತೆ ಅಂತಂದು ಅಲ್ಲೇ ನಿಂದ್ರಕ್ಕೆ ನೋಡ್ತಾರೆ.
ಗುರುಗಳೇ, ಇವ್ರು ಬಾಡಿ ಇವಾಗ ಅವ್ರ ಮೈಯೆಲ್ಲ ಕೆಡಿಸ್ಕೊಂಡು ಕೂತಿರ್ಬೇಕಾದ್ರೆ ಅವ್ರನ್ನ ರೆಡಿ ಮಾಡ್ಬೇಕಂದ್ರೆ ಏನಾದರೂ ಒಂದು ಅಡೆತಡೆ ಬಂದೇ ಬರುತ್ತಲ್ಲ ಗುರುಗಳೇ.
ಹ್ಞೂ
ಇವಾಗ ಒಂದು ಗಾಯ ವಾಸಿ ಆಗ್ಬೇಕಂದ್ರೆ ಗಾಯಕ್ಕೆ ಆಯಿಂಟ್ಮೆಂಟ್ ಆದ್ಮೇಲೆ ಅದು ಒಣಗಬೇಕು, ಒಣಗಿದ್ಮೇಲೆ ಸಿಪ್ಪೆ ತೆಗಿಬೇಕು.
ಹ್ಞೂ
ಆ ಸಿಪ್ಪೆ ತೆಗಿಯುತ್ತೆ, ನನಗೆ ಅದು ಚರ್ಮ ಹೋಗುತ್ತೆ ಅಂದ್ಬಿಟ್ಟು ಆಯಿಂಟ್ಮೆಂಟ್ ಹಾಕ್ದ್ರೆ ಬಿಡೋಕ್ಕಾಗಲ್ವಲ್ಲ ಗುರುಗಳೇ.
ಈಗ ಹಠ ಮಾರ್ಗ 6 ತಿಂಗಳ ಹಠ ಮಾರ್ಗವನ್ನು ಮಾಡಲೇಬೇಕಾಗುತ್ತೆ.
ಆ ಥರ. ಹೌದು ಗುರುಗಳೇ, ಕಂಪಲ್ಸರಿ.
6 ತಿಂಗಳ ಇದು ಹಠ ಮಾರ್ಗ, ಕಂಪಲ್ಸರಿ ಹಠ ಮಾರ್ಗ.
ಹೌದು
ಯಾಕಂದರೆ ಇದನ್ನೇ ಸಾಧನೆ ಮಾಡೋದಕ್ಕೆ ಎಷ್ಟೋ ಜನ್ಮಗಳು ತಗೊಂತ, ಎಷ್ಟೋ ವರ್ಷಗಳು ತಗೊಂತ. ಭಕ್ತಿ ಮಾರ್ಗ, ಕರ್ಮ ಮಾರ್ಗ, ಜ್ಞಾನ ಮಾರ್ಗದಲ್ಲಿ ಹೋದಾಗ ಎಷ್ಟೋ ವರ್ಷಗಳು ತಗೊಂತವೆ
ಗುರುಗಳೇ. ಇದು ಎಲ್ಲರಿಗೂ ದಾರಿ ಸಿಗಲ್ಲ ಗುರುಗಳೇ. ಅದರಲ್ಲಿ ಅವ್ರಿಗೆ ಅದೃಷ್ಟ ಇದ್ರೆ ಮಾತ್ರ ಈ ದಾರಿಲಿ ಬರಕ್ ಸಾಧ್ಯ. ಸಿಕ್ಕಿರೋದನ್ನ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ ಅವರು ಈ ಜನ್ಮದಲ್ಲೇ ಮುಕ್ತಿ ತಗೋಬಹುದು. ಅದು ಬಿಟ್ಟು ನಾನು ಇಲ್ಲ, ನಾನು ಇನ್ನ ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಇದಾಗಲ್ಲ ಅದಾಗಲ್ಲ ಅಂದ್ರೆ ಇದು ಬಿಟ್ಟರೆ ಚಾನ್ಸಸ್ ಸಿಗಲ್ಲ ಗುರುಗಳು ಅವ್ರಿಗೆ.
ಅಷ್ಟೇ. ಮತ್ತೆ ಜನ ಪುನರಪಿ ಜನನ ಪುನರಪಿ ಮರಣ, ಹುಟ್ಟೋದು ಸಾಯೋದು,
ಮತ್ತೆ ಕರ್ಮ ಕರ್ಮ ಮಾಡಿ ಮಾಡಿ ಅವ್ರು ಮತ್ತೆ ಜನನ ಮರಣ ಜನ
ಮತ್ತೆ ಬರ್ತಾನೆ ಇರಬೇಕು ಭೂಮಿಗೆ, ಧರೆಗೆ ಬರ್ತಾನೆ ಇರಬೇಕು. ಈಗ ಈ ನಿಮ್ಮದು ಫೋನ್ ನಂಬರು ನಾನು ವಿಡಿಯೋಕ್ಕೆ ಹಾಕ್ತೀನಿ. ಯಾರಾದರೂ ಸಾಧಕರು ಕಲಿಬೇಕು ಅಂತ ಆಸಕ್ತಿ ಇದ್ದವರು ನಿಮ್ಮ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನೀವು ಅವರಿಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಸರಿ ಗುರುಗಳೇ, ಆಯ್ತು ಕೊಡ್ತೀನಿ.
ಯಾಕಂದರೆ ಫಸ್ಟ್ನೇ ಸಲ ಹಾಕಿರಲಿಲ್ಲ, ಈ ಸಲ ನಿಮ್ಮದು ಫೋನ್ ನಂಬರ್ ಹಾಕ್ತೀನಿ.
ಸರಿ
ಏನು ಮಾಡ್ಬೇಕಂದ್ರೆ ಅವರಿಗೆ ನಿಮ್ಮ ಹತ್ರ ಕರ್ಸೋಳ್ಳಿ, ಒಂದು ವೇಳೆ ಎಲ್ಲಾದರೂ ಹತ್ರ ಯಾರನ್ನ ಇದ್ದರೆ ಒಂದು ಸಲ ನೇರವಾಗಿ, ಯಾಕಂದರೆ ಫೋನಲ್ಲಿ ಮಾತಾಡೋದ್ರಿಂದ ಇದು ಆಧ್ಯಾತ್ಮಿಕ ವಿಚಾರ.
ಸರಿ
ಈಗ ಆಧ್ಯಾತ್ಮಿಕ ವಿಚಾರ ನೇರ ನೇರವಾಗಿ ಇರಬೇಕು ಅಲ್ವಾ? ಫೋನಲ್ಲಿ ಅದೆಲ್ಲ ಕಾಣೋದಿಲ್ಲ. ಫೇಸ್ ಟು ಫೇಸ್ ಇದ್ದಾಗ ಒಂದು ನಂಬಿಕೆ, ವಿಶ್ವಾಸ ಬರುತ್ತೆ ಅಲ್ವಾ? ಫೇಸ್ ಟು ಫೇಸ್ ಇದ್ದಾಗ. ಅದಕ್ಕೆ ದಯವಿಟ್ಟು ಸಾಧಕರೇ, ನಿಮಗೆ ಡೌಟ್ಗಳಿದ್ದರೆ, ನಾವು ಸಾಧನೆ ಇಲ್ಲಿ ಆಗುತ್ತೋ ಇಲ್ವೋ ಈ ಥರ ಸಂದೇಹಗಳಿದ್ದರೆ, ಯಾಕಂದರೆ ಸಮಾಜದಲ್ಲಿ ಅನೇಕ ಜನ ಮಾರ್ಗಗಳಿದ್ದಾವೆ, ಅನೇಕ ಜನ ಸಾಧನೆಗಳನ್ನು ಕಲಿಸಿಕೊಡ್ತಾ ಇದ್ದಾರೆ, ಹೌದಾ? ಅದರಲ್ಲಿ ಕೆಲವರು ಪೂರ್ಣ ಪ್ರಮಾಣದಲ್ಲಿ ಕಲಿಸ್ತಾರೆ, ಕೆಲವರು ಸ್ವಲ್ಪನೇ ಕಲಿಸ್ತಾರೆ. ಈ ಥರನೂ
ಇವಾಗ ಹೇಳ್ಬೇಕಂದ್ರೆ ಎಲ್ಲಾರು ನಾನು ಗುರು ನಾನು ಗುರು ಅಂತಾನೆ ಹೇಳ್ತಾರೆ ಗುರುಗಳೇ. ಅವ್ರದ್ದು ಏನೈತೆ, ಅವ್ರ ಕೆಲಸ ಮುಗಿಸ್ಕೊಳೋ ತನಕ ಅಷ್ಟೇ. ಅವ್ರಿಗೆ ಬೇಕಾದ್ರೆ ದುಡ್ಡು ದುಡ್ಡು ತಗೊಳ್ಳೋ ತನಕ ಅವ್ರು ಏನೋ ಒಂದು ಹೇಳ್ತಾರೆ. ಆಮೇಲೆ ನಿನ್ ಪಾಡಿ ನೀನು ಒಂದು ಮಂತ್ರ ಕೊಟ್ಬಿಟ್ಟು ನಿನ್ ಪಾಡಿ ನೀನು ಮಾಡ್ಕೊಂತಾರೆ. ಆದ್ರೆ ನಿಮ್ ತರ ಮಾರ್ಗದರ್ಶನ ಯಾರು ಕೊಡಲ್ಲ ಗುರುಗಳೇ ಆ ಥರ.
ಅಲ್ಲ, ನಾವು ಒಬ್ಬ ವ್ಯಕ್ತಿನ ಪರಿಪೂರ್ಣನನ್ನಾಗಿ ಮಾಡಬೇಕು ಎಂಬುದು ನಮ್ಮ ಉದ್ದೇಶ.
ನೀವು ಮುಂದೆ ಕರೆದು ಬಿಟ್ಟು ನಿಮ್ ಜೊತೆಲಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ರ ಗುರುಗಳೇ. ನಿಮ್ ತರ ಗುರುಗಳು ಯಾರು ಸಿಗಲ್ಲ
ನಮಗೆ. ಆ ಥರ ಶಿಷ್ಯಂದ್ರನೂ ಬೇಕಾಗಿದೆ. ದುಡ್ಡು ಇಂಪಾರ್ಟೆಂಟ್ ಅಲ್ಲ. ಈಗ ನಾನು ಗುರುಕುಲ ಎದಕ್ಕೆ ಮಾಡ್ತಾ ಇದ್ದೀನಿ, ಈ ನನಗೆ ಸ್ಥಾನ ಇದ್ದರೆ ನನ್ನ ಜೊತೆ ನೀವು ಬಂದು ಇರೋಕ್ಕೂ ಇರುತ್ತೆ. ಒಂದು ದಿವಸ ಎರಡು ದಿವಸ ಗುರುವಿನ ಆಶ್ರಯದಲ್ಲಿದ್ದು ನಿಮ್ಮ ಅನುಭವಗಳನ್ನು ಹಂಚಿಕೊಂಡು ನಿಮ್ಮ ಸಮಸ್ಯೆ ಏನನ್ನ ಇದ್ದರೆ ಸಾಧನೆಯಲ್ಲಿ ಅದನ್ನು ಸರಿ ಮಾಡಿಸ್ಕೊಳಕ್ಕೋಸ್ಕರ ನಾನು ಗುರುಕುಲ ಮಾಡ್ತಾ ಇರೋದು. ನನಗಾಗಿನೇ ಏನು ಗುರುಕುಲ ಅವಶ್ಯಕತೆ ಇಲ್ಲ. ಯಾವುದೋ ಒಂದು ಮೂಲೆಯಲ್ಲಿ ನಾನು ಜೀವನ ಮಾಡಬಲ್ಲೆ, ಯಾವುದೋ ಒಂದು ಬೆಟ್ಟದಲ್ಲೋ ಗುಡ್ಡದಲ್ಲೋ ಯಾವುದೋ ಒಂದು ದೇವಸ್ಥಾನದಲ್ಲೋ ನನ್ನ ಸ್ವಂತ ಸಾಧನೆ ನನಗೋಸ್ಕರ ಅಂದರೆ ಏನೋ ಮಾಡಬಲ್ಲೆ. ಆದರೆ ಈಗ ನಾವು ಮಾಡ್ತಾ ಇರೋದೇನು, ಸಾವಿರಾರು ಜನ ಸಾಧಕರ ನಿರ್ಮಾಣ ಆಗಬೇಕು,
ನೀವು ನಿಂತಿದ್ದೀರಾ,
ಸಾವಿರಾರು ಆತ್ಮಗಳು ಉದ್ಧಾರ ಆಗಬೇಕು.
ನಿಮ್ಮ ಜೊತೆ ನಾವು ಕೈ ಜೋಡಿಸಿದ್ರೆ ನಿಮಗೂ ಸ್ವಲ್ಪ ಸಮಾಧಾನ ಆಗುತ್ತೆ.
ಈಗ
ಗುರು ಒಂದು ಸಮಾಧಾನ ಬರುತ್ತೆ. ಅವಾಗ ನಮಗೂ ನಾವೂ ಒಂದು ಆಧ್ಯಾತ್ಮ ಜೀವನದಲ್ಲಿ ಇದ್ದೀವಿ ಅಂದಾಗ ನಮಗೂ ಒಂದು ಬೆಲೆ ಗೌರವನೂ ಇರುತ್ತೆ, ಪ್ಲಸ್ ದೇವ್ರದ್ದು ನಮ್ಮ ಆಶೀರ್ವಾದನೂ ಇರುತ್ತೆ, ನಮ್ದು ಮುಕ್ತಿಗೆ ಒಂದು ದಾರಿ ಸಿಗುತ್ತೆ.
ಈಗ ನೋಡಿ, LKG UKG ಈಗ ನಿಮ್ಮ ಮಕ್ಕಳೇ ತಗೊಳ್ಳಿ, ಅಣ್ಣ ತಮ್ಮ ಮಕ್ಕಳನ್ನೇ LKG UKG ಓದಿಸ್ಬೇಕಂದ್ರೆ ಕನಿಷ್ಠ ಒಂದು 50,000 ಲಕ್ಷನಾದ್ರೂ ಫೀಸ್ ಇದೆ ಅಲ್ವಾ?
ಗ್ಯಾರಂಟಿ.
ನಮ್ಮ ಫೀಸ್ ಗುರುಕಾಣಿಕೆ ಅಲ್ಪ. ನಾವು ಅದು ಎದಕ್ಕೋಸ್ಕರ, ಗುರುಕುಲಕ್ಕೋಸ್ಕರ ನಾವು ಅಲ್ಪ ತಗೊಂತಾ ಇದ್ದೀವಿ. ಇವರು ದುಡ್ಡು ತಗೊಂತ
ನಮ್ಮಿಂದ ತಗೊಂಡು ನಮ್ಮ ಮುಂದೆ ಬರೋ ಪೀಳಿಗೆಗೂ ನೀವು ಕೊಡ್ತಾ ಇದ್ದೀರಾ ಗುರುಗಳೇ, ಅದು ನಿಮ್ ಸ್ವಂತಕ್ಕೆ ಅಂತ ಮಾಡ್ಕೊಂತ ಇಲ್ಲ.
ಶಾಶ್ವತವಾಗಿ ಒಂದು ಸಂಸ್ಥೆ ಉಳಿಬೇಕು.
ನಮ್ಮಿಂದ ಮುಂದೆ ಪೀಳಿಗೆ ಇನ್ನೊಂದಿದೆ, ಅದಕ್ಕೆ ಬೆಳವಣಿಗೆ ಆಗ್ಲಿ ಅಂತ ನೀವು ಅದಕ್ಕೆ ದಾರಿ ತೋರಿಸ್ತಾ ಇದ್ದೀರಾ.
ಈಗ ಇದೇ ಶಿಕ್ಷಣ ಸಿಗ್ಬೇಕಂದ್ರೆ ಗುರುಕುಲದಲ್ಲಿ 12 ವರ್ಷ ಅವಾಗ ಸಿಗ್ತಾ ಇತ್ತು. ಹಿಂದಿನ ಪ್ರಾಚೀನ ಕಾಲದಾಗ ಈ ಜ್ಞಾನ ಪಡೆಯಕ್ಕೆ 12 ವರ್ಷ ಕಷ್ಟ ಬೀಳ್ಬೇಕಾಗಿತ್ತು. ಈಗ ನಾವು ಅದನ್ನು ಒಂದು ವರ್ಷಕ್ಕೆ ಮಾಡಿಬಿಟ್ಟಿದ್ದೀವಿ. ಹೌದಾ? ಒಂದು ತಂತ್ರ ಕೊಟ್ಟು ಒಂದು ವರ್ಷಕ್ಕೆ ಆ ಜ್ಞಾನವನ್ನು ಕೊಡ್ತೀವಿ. ಮತ್ತೆ ಇದು ಇವತ್ತಿನ ಸಮಾಜಕ್ಕೆ ಬೇಕಾ ಬೇಡ?
ಬೇಕೇ ಬೇಕು ಗುರುಗಳು, ಬೇಕೇ ಬೇಕು. ಇವಾಗ ಹಿಂದಿನ ತರ ಯಾರು ಹೋಗಿ ಕಾಡಲ್ಲಿ ಅಲ್ಲಿ ಇಲ್ಲಿ ಯಾರು ಒಂಟಿ ಜೀವನ ಮಾಡಕ್ ಈಗ ಆಗಲ್ಲ.
12 ವರ್ಷ ಕುಂತ್ಕೊಂಡು,
12, 13 ವರ್ಷ, 15 ವರ್ಷ, 20 ವರ್ಷ ಆದ್ರೂ ಅದೇ ಇವಾಗ ಯಾರು ಮಾಡಕ್ ಆಗಲ್ಲ.
ಗುರುವಿನ ಪಾದ ಕೆಳಗೆ ಕುಂತ್ಕೊಂಡು.
ಇವಾಗ ಬಂದಿರೋದು ನಿಮ್ಗೆ ಕೊಡ್ತಾ ಇರೋದ್ರಲ್ಲಿ ಅವರು ಬಂದು ಏನೋ ಇವಾಗ ನಿಮ್ ಜೊತೆನೂ ಇರಲ್ಲ, ಅವ್ರು ಇರೋ ಜಾಗದಲ್ಲೇನೆ ಇದ್ದು ಸಾಧನೆ ಮಾಡ್ಕೊಂಡು ಅವರು ಲೌಕಿಕ ಜೀವನದಲ್ಲೂ ಇದ್ದು ಇಲ್ದಂಗೆ ಇರ್ಕೊಂಡು ಅವ್ರ ಮನೆಗೂ ತೊಂದರೆ ಆಗಬಾರ್ದು, ನಿಮ್ಗೆ ಇವ್ರಿಗೂ ತೊಂದರೆ ಆಗಬಾರ್ದು, ಎರಡೂ ರೀತಿಲೂ ನೀವು ಸಾಧನೆ ಮಾಡಕ್ ಹೇಳ್ತಾ ಇದ್ದೀರಾ. ಈಗ ನಿಮ್ಮ ಸ್ವಂತಕ್ಕೇನು ಹೇಳ್ತಿಲ್ಲ, ನಿಮ್ಮ ಇದಕ್ಕೇನು ಹೇಳ್ತಾ ಇಲ್ಲ, ಅವ್ರು ಒಳ್ಳೇದಕ್ಕೆ ತಾನೇ ಹೇಳ್ತಾ ಇದ್ದೀರಾ. ಈಗ ಅವ್ರು ಬಿಟ್ಟು ಬೇರೆ ಇನ್ಯಾರು ಹೇಳಕ್ ಮಾಡೋಕ್ಕಾಗುತ್ತೆ? ಬೇರೆ ಯಾರು ಮಾಡೋಕ್ಕಾಗಲ್ಲ. ಅವರೇ ಸಾಧನೆ ಮಾಡ್ಬೇಕು, ಅವರೇ ಮನ್ಸು ಮಾಡ್ಬೇಕು.
ಅಲ್ಲ, ಈ ಉದ್ಧಾರ ಆಗಕ್ಕೆ ಅವ್ರ ಅಪ್ಪ ಅಮ್ಮನೂ ಸಪೋರ್ಟ್ ಮಾಡೋಲ್ಲ, ಹೆಂಡ್ತಿನೂ ಸಪೋರ್ಟ್ ಮಾಡೋಲ್ಲ, ಬಂಧು ಬಳಗನೂ ಸಪೋರ್ಟ್ ಮಾಡೋದಿಲ್ಲ ಸಾಧನೆಗೆ. ಗುರು ಒಬ್ಬನೇ ಅವನಿಗೆ ಸಹಾಯ ಮಾಡೋದು, ಅವನ ಆತ್ಮ ಉದ್ಧಾರಕ್ಕೆ. ನಿನ್ನ ಆತ್ಮ ಉದ್ಧಾರ ಮಾಡ್ಕೋ, ನಿನ್ನ ಆತ್ಮ ಉದ್ಧಾರ ಮಾಡ್ಕೊ ನಾವು ಯಾಕೆ ಹೇಳ್ತೀವಿ ಅಲ್ವಾ? ಈ ಕೆಲಸ ಯಾರು ಮಾಡ್ತಾರೆ? ಮನೆಯವ್ರು ಯಾರನ್ನು ಮಾಡ್ತಾರ?
ಯಾರು ಸಾಧ್ಯ ಇಲ್ಲ.
ಎಲ್ಲರೂ ಕೂಡ ದುಡ್ಡು ತಂದಾಕು, ಹೌದಾ, ನನ್ನ ಸೇವೆ ಮಾಡು, ನಾನು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ತಮ್ಮ ಸ್ವಾರ್ಥಕ್ಕೋಸ್ಕರ ಎಲ್ಲರೂ.
ಸ್ವಾರ್ಥಕ್ಕೋಸ್ಕರ ಅವ್ರು ನೋಡ್ತಾರೆ ಅಷ್ಟೇ.
ಈ ತಂದೆ ತಾಯಿಗಳಾದರೂ ಕೂಡ ನಾಳೆ ನಮ್ಮ ಮಕ್ಕಳು ನಮ್ಮನ್ನು ನೋಡ್ತಾರೆ ಎಂಬ ಸ್ವಾರ್ಥಕ್ಕೋಸ್ಕರನೇ ನಮ್ಮನ್ನೆಲ್ಲ ಪೋಷಣೆ ಮಾಡೋದು. ಅವರಲ್ಲಿ ಒಂದು ಸ್ವಾರ್ಥ ಇರುತ್ತೆ. ಅದ ಮಗನಾದವನು ಕೂಡ ಅವರ ಒಂದು ಋಣದಲ್ಲಿರ್ತಾನೆ, ಅವರ ಒಂದು ಅವನತಿ ಕಾಲದಲ್ಲಿ ಅವ್ರು ನೋಡಬೇಕಾಗತ್ತೆ. ಅದರ ಜೊತೆಯಲ್ಲಿ ತನ್ನ ಆತ್ಮ ಸಾಧನೆ ಮಾಡ್ಕೊ, ನಾನು ಈ ಧರೆಗೆ ಯಾಕೆ ಬಂದೆ, ನಾನು ಬಂದ ಉದ್ದೇಶ ಏನು, ಅದನ್ನು ಈಡೇರಿಸಬೇಕಾಗತ್ತೆ, ಮುಕ್ತನಾಗಿ ಹೋಗ್ಬೇಕಾಗತ್ತೆ ಅಲ್ವಾ? ಒಂದು ಅವಕಾಶ ಸಿಕ್ಕಿದೆ ಅಂದಾಗ ಅದನ್ನು ಸರಿಯಾಗಿ ವಿನಿಯೋಗ ಮಾಡ್ಕೋಬೇಕು ಸಮಾಜ ಅಲ್ವಾ? ಈಗ ಯಾವುದೇ ಆಶ್ರಮಗಳಿಗೆ ಹೋಗಿ ಬೇರೆ ಬೇರೆ ಇದರಲ್ಲೆಲ್ಲ ಹೋಗಿ ಅವರಿಗೆ ಸಡನ್ನಾಗಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, 6 ತಿಂಗಳಲ್ಲಿ ನಾನು ಕುಂಡಲಿನಿ ಆಕ್ಟಿವೇಶನ್ ಮಾಡ್ತೀನಿ ಅಂತ ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ಅಂಥವ್ರು ಯಾರನ್ನ ಇದ್ರೆ ಹೇಳ್ಬಿಡೋಣ.
ಇಲ್ಲ ಗುರುಗಳೇ, ಆ ಥರ ಯಾರು ಇಲ್ಲ, ಯಾರು ಇಲ್ಲ.
ಚಾಲೆಂಜ್ ಮಾಡಿ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ.
ಬಾಯಲ್ಲಿ ಹೇಳ್ಬೋದು, ಅದನ್ನ ಕಾರ್ಯರೂಪದ ತರಕ್ಕೆ ಯಾರ ಕೈಲೂ ಆಗಲ್ಲ ಗುರುಗಳೇ.
ನನ್ನ ಹತ್ರ
ಈಗ ನಮ್ಮ ಹತ್ರ ನಮ್ಗೆ ಅಂದ್ರೆ ನಾವೇ ಸಾಕ್ಷಿ ಇದ್ದೀವಿ, ನಾವು ನಮ್ಗೆ ಅನುಭವ ಆಗಿದೆ, ಅದಕ್ಕೆ ನಾವೇ ಹೇಳ್ತೀವಿ. ನಿಮ್ಗೆ ಕೇಳಕ್ ಬಂದ್ರು ನಮ್ಮಂತರು 16 ಜನ ಇದ್ದೇ ಇರ್ತಾರೆ, ಅದ್ರಲ್ಲಿ ನಾನು ಒಬ್ಬ, ನಾನು ಬಂದು ಹೇಳ್ತೀನಿ ನಮ್ಮ ಗುರುಗಳು ಕರೆಕ್ಟ್ ಆಗಿದ್ದಾರೆ, ಕರೆಕ್ಟಾಗಿ ಹೇಳ್ತಾ ಇದಾರೆ ಅಂತ ನಾನು 100% ಹೇಳಿ ಹೇಳ್ತೀನಿ.
ಈಗ ಸಾಧನೆ ಮಾಡಿದಿರಾ, ಅನುಭವ ಆಗಿದ್ದೀರಾ, ಅನುಭವ ಆದ್ಮೇಲೆ ನೀವು ಹೇಳ್ತಾ ಇದ್ದೀರಾ ಅಲ್ವಾ? ಈ ಪ್ರಾರಂಭದಲ್ಲಿ ಬಂದ್ರೆ ಏನು ಗೊತ್ತಾಗುತ್ತೆ?
ಏನು ಗೊತ್ತಾಗ, ಏನು ಗೊತ್ತ. ಈಗ ಸ್ಟಾರ್ಟಿಂಗ್ ಎಲ್ಲರಿಗೂ ಅಡಚಣೆ ಆಗಿರುತ್ತೆ ಗುರುಗಳೇ.
ಇವಾಗ ನಾನು ಮಾಡ್ತಾ ಇದ್ದಾಗ ನನಗೂ ಅಡಚಣೆ ಆಗಿತ್ತು, ನನಗೂ ಕಷ್ಟ ಸುಖ ಅನ್ನೋ ಬಂದೇ ಬಂದಿತ್ತು. ಅದನ್ನ ಕೈ ಬಿಟ್ಬಿಟ್ಟಿದ್ರೆ ನಾನು ಇವಾಗ ಬಂದು ಈ ಥರ ಮಾತಾಡೋಕೆ ನನಗೆ ಆಗ್ತಾ ಇರಲಿಲ್ಲ. ನಾನು ಅವಾಗ ಕೈ ಬಿಡಲಿಲ್ಲ, ನನ್ನ ಕೈಲಿ ಆಗತ್ತೆ, ನಾನು ಯಾಕೆ ಬಿಡ್ಬೇಕು, ಇದು ನಾನು ಬಿಡಲ್ಲ ಅಂತ ಹೇಳ್ಬಿಟ್ಟು ಸಾಧನೆ ಮಾಡಿದೆ. ಈಗ ಇದನ್ನ ಇನ್ನೊಬ್ರಿಗೆ ಹೇಳೋ ರೀತಿಲಿ ನಾನು ಬಂದು ನಿಂತಿದ್ದೀನಿ.
ನೋಡಿ,
ಇಲ್ಲ ಅಂದ್ರೆ ನನ್ನ ಕೈಲಿ ಆಗ್ತಾ ಇರ್ಲಿಲ್ಲ ಅಂದ್ರೆ ನಾನು ಬತ್ತಲೇ ಇರಲಿಲ್ಲ, ನಾನು ಹೇಳಕ್ಕೆ ಆಗ್ತಿರ್ಲಿಲ್ಲ ಬಂದು ಮಾತಾ.
ಇವಾಗ ನೋಡಿ, ನಮ್ಮ ಯುವಕ ಯುವತಿಯರಿಗೆ ಅಡ್ಡದಾರಿ ಹಿಡ್ಕೊಂಡು ಹೋಗ್ತಾ ಇದಾರಲ್ಲ, ನಮ್ಮೊಳಗೆ ಆನಂದ ಇದೆ.
ಹೌದು ಹೌದು ಅದಕ್ಕಿಂತ ದೊಡ್ಡದಾಗಿದೆ, ಆನಂದ ಇದೆ ಗುರು.
ಅಲ್ವಾ? ದೊಡ್ಡದಾಗಿದೆ. ಈಗ ಗಂಡ ಹೆಂಡತಿ ಸುಖ ಏನದು?
ಅದು ಒಂದು ಸೆಕೆಂಡ್ ಇಲ್ಲ ಎರಡು ನಿಮಿಷ, 1 ನಿಮಿಷ ಅದು ಸೆಕೆಂಡ್, ಅದು ಬಿಟ್ರೆ ಇನ್ನೇನು ಇಲ್ಲ ಗುರುಗಳೇ.
ಅದನ್ನು ಮೀರಿಸಿದ
ಹೊಡೆದಾಟ, ಅದೇ ಬಡದಾಟ, ಅದೇ ಇದು, ಗೋಳಾಟ ಆಗ್ಬಿಟ್ಟಿದೆ.
ಅದನ್ನು ಮೀರಿಸಿರುವಂತ
ಅದು ಗೋಳಾಟನೇ ಗುರುಗಳೇ, ಅದು ಬಿಟ್ಟರೆ ಇನ್ನೇನಿಲ್ಲ.
ಅದನ್ನು ಮೀರಿಸಿದ ಪರಮಾನಂದ ಇಲ್ಲಿದೆ, ನಮ್ಮೊಳಗೆ ಇದೆ.
ಇಲ್ಲಿದೆ, ಹೌದು, ನಾವು ನಮ್ಮಲ್ಲಿ ಇದೆ, ಅದನ್ನ ನಾವು ತಗೋಬೇಕಷ್ಟೇ ನಮ್ಮ ಕೈಯಾಗಿ.
ಈ ಯುವಕರು ಏನು ಮಾಡ್ತಾರೆ, ಹುಡುಗಿಯಿಂದ ಹೋಗ್ತಾರೆ, ಹುಡುಗರು ಹುಡುಗರಿಂದ ಹೋಗ್ತಾರೆ, ಏನೋ ಸಿಗುತ್ತೆ ಅಂತಾರೆ, ಆತ್ಮಹತ್ಯೆ ಮಾಡ್ಕೊಂತಾರೆ.
ಅದೆಲ್ಲ ಕ್ಷಣಿಕ ಕ್ಷಣಿಕ ಅಷ್ಟೇ ಅವೆಲ್ಲ.
ಆತ್ಮಹತ್ಯೆ ಮಾಡ್ಕೊಂತಾರೆ ಅಲ್ವಾ? ಈಗ ಸಿಗಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳೋದು, ಗಂಡ ಕೈ ಕೊಟ್ಟ, ಹೆಂಡತಿ ಕೈ ಕೊಟ್ಲು, ಈ ರೀತಿಯಾಗಿ ಅಡ್ಡದಾರಿಯಾಗಿ ಹೋಗುವಂಥದ್ದು ಅಲ್ವಾ? ಈಗ ನಮ್ಮೊಳಗೆ ಪರಮಾನಂದ ಇದೆ ಅಂತ ಗೊತ್ತಾದ ಮೇಲೆ ಈ ಸಾಧನೆ ಮಾಡಿದರೆ ಅವರಿಗೆಲ್ಲ ಸುಖ ಸಿಗುತ್ತಲ್ವ?
ಸುಖನೂ ಸಿಗುತ್ತೆ, ಆನಂದನೂ ಸಿಗುತ್ತೆ.
ಗಂಡನಿಂದ ಸಿಗಲಾರ್ದಂಥ ಸುಖ ಸಿಗುತ್ತೆ, ಹೆಂಡತಿಯಿಂದ ಸಿಗಲಾರ್ದಂಥ ಸುಖ ನಮ್ಮಲ್ಲಿ ಸಿಗುತ್ತೆ ಅಲ್ವಾ?
ಹೌದು ಗುರುಗಳೇ, ಅದು ಖಂಡಿತ.
ಅದಕ್ಕೇನು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ.
ಏನಿಲ್ಲ, ಇವ್ರು ಮಾಡ್ಬೇಕಾಗಿರೋದು ಇವ್ರ ಎನರ್ಜಿನ ಇವ್ರು ಕಾಪಾಡ್ಕೋಬೇಕು ಅಷ್ಟೇ, ಬಿಟ್ರೆ ಏನಿಲ್ಲ ಗುರುಗಳೇ ಇದ್ರೊಳಗೆ.
ಆ ಬ್ರಹ್ಮಚರ್ಯ ಒಂದು ಕರೆಕ್ಟಾಗಿ ಪಾಲಿಸ್ಬೇಕು.
ಹೌದು ಗುರುಗಳೇ, ಅಷ್ಟೇ, ಅದೊಂದು ಕಾಪಾಡ್ಕೋಬೇಕಷ್ಟೇ ಗುರು.
ಅದು ಕೆಳಮುಖವಾಗಿ ಹರಿಯೋದನ್ನು ಊರ್ಧ್ವಮುಖವಾಗಿ ಹರಿಸ್ಬೇಕು, ಮೇಲೆ ಮುಖವಾಗಿ ಹರಿಸ್ಬೇಕು.
ಹೌದು ಹೌದು
ಅವಾಗೇ ತಮ್ಮೊಳಗಿರುವಂಥ ಆನಂದ ಪ್ರಕಟ ಆಗುತ್ತೆ. ಅವಾಗೆ ಯಾವುದು ಬೇಕಾಗಿಲ್ಲ ಅವನಿಗೆ.
ಹೌದು.
ಸುಖವಾಗಿ ಒಬ್ಬನೇ ಸಿಂಗಲ್ಲಾಗಿ, ಸ್ತ್ರೀ ಆಗಿರ್ಬೋದು ಪುರುಷ ಆಗ್ಬೋದು, ಹುಡುಗ ಹುಡುಗಿ ಯಾರನ್ನ
ನೀನು ಎಲ್ಲಿ ಯಾವ ಜಾಗದಲ್ಲಿ ಕೂತ್ಕೊಂಡ್ರು ನೀನು ಆನಂದವಾಗಿ ಕೂತ್ಕೊಬೋದು ಗುರುಗಳೇ, ಇವಾಗ ಪರಮಾನಂದ ತಗೊಂಡು ಕೂತ್ಕೋಬೋದು.
ನಮ್ಮೊಳಗೇನೆ ಆನಂದವನ್ನು ಅನುಭವಿಸುವಂಥ
ನೀ ಎಲ್ಲಿ ಕೂತ್ಕೊಂಡು, ನೀನು ಹೋಗಿ ತಿಪ್ಪೆಗುಂಡಿಲಿ ಕೂತ್ಕೊಂಡ್ರು ಆರಾಮ ನೀನು ಧ್ಯಾನ ಮಾಡ್ಕೊಂಡು ಆರಾಮ ನೀನು ಸ್ವರ್ಗ ಸುಖ ತಗೋಬೋದು ಗುರುಗಳೇ ಅಲ್ಲೇ.
ಇಂಥ ಒಂದು ಅದ್ಭುತವಾದ ಪರಮಾನಂದ ಇಲ್ಲಿ ಸಿಗ್ತಾ ಇರುವಾಗ ಎಷ್ಟೋ ಜನ ವಂಚಿತರಾಗ್ತಾ ಇದ್ದಾರೆ.
ಹೌದು,
ಯುವಕರು ಯುವತಿಯರು
ಅದೇ ಗುರುಗಳೇ, ಇವಾಗ ಅವಲೇ ಹೇಳ್ದೆ, ಈ ದಾರಿಲಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ನಾವು ಈ ದಾರಿಲಿ ಬರ್ಬೇಕಂದಾಗ, ಆ ದಾರಿ ಸಿಕ್ಕಿದೆ ಅಂದಾಗ ನಾವು ಆ ದಾರಿಲೇ ಹೋಗ್ಬೇಕು.
ಹ್ಞೂ
ಆ ದಾರಿ ಬಿಟ್ಟು ಅಡ್ಡ ದಾರಿ ಹಿಡಿದರೆ ನಮಗೆ ಅದು ಮತ್ತೆ ಸಿಗಲ್ಲ ಗುರುಗಳೇ.
ಹ್ಞೂ
ಆ ದಾರಿ ಹುಡುಕಿದ್ರು ಸಿಗಲ್ಲ ಮತ್ತೆ.
ಹ್ಞೂ ಹ್ಞೂ
ಈಗ ಬಂದಿರೋದು ಯಾರು ದಾರಿಲಿ ಇದ್ದೀರಾ, ದಯವಿಟ್ಟು ಯಾರು ಅರ್ಧಕ್ಕೆ ಬಿಡೋಕೆ ಹೋಗ್ಬೇಡಿ.
ಹ್ಞೂ ಹ್ಞೂ
ಕಷ್ಟ ಅನ್ಸುತ್ತೆ, ಯಾವುದೇ ಕಾರಣಕ್ಕೂ ಕಷ್ಟ ನಾನು ಮೀರ್ತೀನಿ, ನನ್ನ ಕಷ್ಟ ನಾನು ಅನುಭವಿಸ್ತೀನಿ ಅಂತ ತಾಕತ್ತಿದ್ರೆ ಮಾಡೇ ಮಾಡಿ ಆಗುತ್ತೆ.
ಹ್ಞೂ ಎಷ್ಟೋ ಜನ ವಿಧವೆಯರು ವಿಧುವರು ಇರ್ತಾರೆ, ಡೈವರ್ಸ್ ಆದವ್ರು ಇರ್ತಾರೆ. ಯಾಕಂದರೆ ಅದು ಅದರಲ್ಲೇ ಬಿದ್ದುಬಿಟ್ಟಿರ್ತಾರೆ.
ಹೌದು ಹೌದು.
ಇದು ಡೈವರ್ಸ್ ಆಯಿತಾ ಇನ್ನೊಂದು ಮದುವೆ ಮಾಡ್ಕೋಬೇಕು, ಇದು ಡೈವರ್ಸ್ ಆಯಿತಾ ಇನ್ನೊಂದು ಮದುವೆ ಮಾಡ್ಕೋಬೇಕು.
ಅದರಲ್ಲಿ ಏನು ಸುಖ ಇಲ್ಲ ಗುರುಗಳೇ, ಸುಮ್ಮನೆ ಅದು ಅದೇನೋ ಹೇಳ್ತಾರಲ್ಲ ಆ ಥರ ಆಗ್ಬಿಡುತ್ತೆ ಅದಷ್ಟೇ.
ಅಲ್ಲ, ತಮ್ಮೊಳಗಿರುವ ಆನಂದವನ್ನು ಬಿಟ್ಟು ಎಲ್ಲೆಲ್ಲೋ ಹುಡ್ಕಕ್ಕೆ ಹೋಗ್ತಾರೆ. ಅವನು ಹುಡುಗನ ಹತ್ರ ಏನೋ ಇದೇ ಇದೆ, ಆನಂದ ಇದೆ ಅಂತ ಹುಡುಗಿ ಹೋಗ್ತಾಳೆ.
ಹುಡ್ಕಕ್ಕೆ ಹೋಗ್ತಾರೆ.
ಹುಡುಗಿ ಹತ್ರ ಏನೋ ಆನಂದ ಇದೆ ಅಂತ ಹುಡುಗ ಹೋಗ್ತಾನೆ.
ಅದೇ ಅದು ತಗೊಬೇಕಂದ್ರೂ ಅವ್ರು ಆನಂದ ಕೊಡ್ಬೇಕಂದ್ರೆ ನೀವು ದುಡ್ಡು ಖರ್ಚು ಮಾಡ್ಲೇಬೇಕಲ್ಲ ಗುರುಗಳೇ.
ಅದಕ್ಕೋಸ್ಕರ ದುಡಿಬೇಕಲ್ಲ.
ದುಡಿಲೇಬೇಕು, ದುಡ್ಡು ಖರ್ಚು ಮಾಡ್ಬೇಕು. ಈಗ ಅವನಿಗೆ ಅವಳು ಕೊಟ್ರೇನೆ ಈಗ ಅವ್ನ್ ಸುಖ ಕೊಡಕ್ಕಾಗುತ್ತೆ, ಇಲ್ಲ ಇವನು ಅವಳಿಗೆ ಕೊಟ್ರೇನೆ ಅವಳು ಸುಖ ಕೊಡಕ್ಕಾಗುತ್ತೆ. ಅದು ಬಿಟ್ರೆ ಏನಿಲ್ಲ ಗುರುಗಳೇ.
ಎಲ್ಲ ದುಡ್ಡಿನ ವ್ಯಾಪಾರ.
ದುಡ್ಡಿನ ವ್ಯಾಪಾರನೇ ಗುರುಗಳೇ.
ದುಡ್ಡಿದ್ರೆ ಅದೆಲ್ಲ.
ಎಲ್ಲಾರ ಮೇಲೆ ಈಗ ಇರೋದು ಡಿಪೆಂಡ್ ಆಗಿರೋದೇ ದುಡ್ಡಿನ ಮೇಲೆ.
ಮತ್ತೆ ಏನು ಇಲ್ಲಲ್ಲ, ಫ್ರೀಯಾಗಿ ಸಿಗುತ್ತಲ್ಲ ಇಲ್ಲಿ.
ಫ್ರೀಯಾಗಿ ಸಿಗುತ್ತೆ ಗುರುಗಳೇ. ಈಗ ಕೊಡ್ತಾ ಇರೋದು ಫ್ರೀ, ಪರಮಾನಂದ ಕೊಡ್ತಾ ಇದ್ದೀರಾ. ಅದನ್ನ ತಗೊಂಡು ಅನುಭವಿಸ್ಬೇಕಷ್ಟೇ.
ತಗೊಳೋದು, ಅನುಭವಿಸೋದು ಆನಂದವಾಗಿರೋದು.
ಅಷ್ಟೇ. ಯಾವ ದುಡ್ಡು ಕೊಡ್ಬೇಕಾಗಿಲ್ಲ, ಕಾಸು ಕೊಡ್ಬೇಕಾಗಿಲ್ಲ, ಎಲ್ಲೂ ಹುಡಿಕೊಂಡು ಹೋಗ್ಬೇಕಾಗಿಲ್ಲ.
ಈಗ ಡೈವರ್ಸ್ ಆಗಿರುವಂಥ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ವಿಧುವರಾಗಿರುವಂಥವ್ರು ವಿಧವೆಯರಾಗಿರ್ಬೋದು, ಅವ್ರಿಗೆ ಪರಮಾನಂದ ಬೇಕಂದ್ರೆ ಇಲ್ಲಿ ಆರಾಮಾಗಿ ಬಂದು ಕುಡಿಬೋದು, ಪರಮಾನಂದವನ್ನು ಕುಡಿಬೋದು.
ಹೌದು ಗುರುಗಳೇ. ಹೌದು ಗುರುಗಳೇ. ಈಗ ಅವ್ರು ಬೇರೆ ವಿಧವೆಯರಾಗಿರ್ಲಿ, ಇಲ್ಲ ಗಂಡ ಬಿಟ್ಟರಾಗಿರ್ಲಿ, ಡೈವರ್ಸ್ ಆಗಲಿ, ಏನೇ ಆಗಿರ್ಲಿ, ಅವ್ರು ಬೇರೆಯವ್ರ ಹತ್ರ ಹುಡಿಕೊಂಡು ಹೋಗೋದ್ ಬಿಟ್ಟು ನಾವು ಕುಂತಲ್ಲೇನೆ ನಾವು ಧ್ಯಾನ ಮಾಡ್ಕೊಂಡು ನಾವು ಪರಮಾನಂದ ತಗೋಬೋದಲ್ಲ ಗುರು.
ಈಗ ಹೆಂಗಸರು ಕೂಡ ಏನು ಮಾಡ್ತಾರೆ ಅಂದ್ರೆ ತನ್ನ ಗಂಡನ ಹತ್ರ ಕರೆಕ್ಟಾಗಿ ಸುಖ ಸಿಕ್ಕಿಲ್ಲ ಅಂದರೆ ಮತ್ತೆ ಬೇರೆಯವ್ರ ಹತ್ರ ಹೋಗೋದು, ಅಲ್ಲಿ ಸಿಕ್ಕಿಲ್ಲ ಅಂದರೆ ಬೇರೆಯವ್ರ ಹತ್ರ ಹೋಗೋದು, ಹಿಂಗೆ ಆಗುತ್ತೆ.
ಹೌದು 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 ಹೌದು.
ಸಮಾಜದಲ್ಲಿ ಅವರು ಎಷ್ಟು ಕೆಳವರ್ಗಕ್ಕೆ ಇಳಿದು ಬಿಡ್ತಾರಲ್ವ, ಕೆಳ ಸ್ಥಾನಕ್ಕೆ ಬಂದುಬಿಡ್ತಾರೆ.
ಅದೊಂಥರ ಹೌದು ಗುರುಗಳೇ, ಅದೊಂಥರ
ಅವ್ರಿಗೆ ಸುಖ ಬೇಕು ಅಂದರೆ ಇರೋ ಗಂಡನಲ್ಲೇ ತೃಪ್ತಿ ಪಡ್ಕೊಂಡು ಈ ಸಾಧನಾ ಮಾರ್ಗದಲ್ಲಿ ಬಂದು ಸಾಧನೆ ಮಾಡ್ಕೊಂಡ್ರೆ ಅವಳು ಹೆಸರೂ ಇರುತ್ತೆ ಅಲ್ವಾ?
ಹೌದು ಗುರುಗಳೇ. ಅವರು ಇನ್ನೂ ಇವ್ರಿಗೆ ಇರೋ ಆನಂದನ ಇನ್ನೂ 4 ಜನಕ್ಕೆ ಹಂಚ್ಬೋದು ಗುರುಗಳೇ.
ಹಾಂ
ಇನ್ನೂ 4 ಜನಕ್ಕೆ ಅವ್ರು ಹೇಳ್ಕೊಂಡ್ರೆ ಅವ್ರಿಗೆ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತ ಆಗಲ್ಲ.
ಹ್ಞೂ ಹ್ಞೂ ಈಗ
ಇವರಲ್ಲಿರೋ ಆನಂದ ಇನ್ನೂ ಜಾಸ್ತಿ ಆಗುತ್ತೆ, ಅವಾಗ ಹೇಳ್ತಾ ಹೇಳ್ತಾ ಇನ್ನೂ ಜಾಸ್ತಿ ಆಗುತ್ತೆ.
ಈಗ ಗೌರವ ಮನೆತನದಲ್ಲಿ ಬಂದಿರೋ ಹೆಂಗಸರು ಕೂಡ ಎಲ್ಲೆಲ್ಲೋ ತಿರುಗಾಡ್ಕ ಅದಕ್ಕೋಸ್ಕರ ಈಗ ಹೇಳ್ಬೇಕಂದ್ರೆ 70-75% ಅದಕ್ಕೆ ನಿಂತ್ಬಿಟ್ಟಿದೆ ಅಲ್ವಾ?
ಹೌದು ಹೌದು ಹೌದು. ಜೀವನನೇ ಹಂಗಾಗ್ಬಿಟ್ಟಿದೆ ಅವ್ರಿಗೆ, ಅದೇ ಜೀವನ.
ಒಬ್ಬೇ ಗಂಡನ ಹತ್ರ ಸುಖ ಸಿಗ್ತಾ ಇಲ್ಲ, ಇನ್ನೊಬ್ಬ ಗಂಡ ಬೇಕು, ಇನ್ನೊಬ್ಬನ್ ಬೇಕು, ಇನ್ನೊಬ್ಬನ್ ಬೇಕು, ಹಿಂಗೆ ಹೋಗ್ತಾ ಇದ್ದಾರೆ.
ಹೌದು,
ಅಲ್ಲಿ ಅದು ಪರಿಪೂರ್ಣನಾ?
ಅದು ಗ್ಯಾರಂಟಿ ಇಲ್ಲ ಗುರುಗಳೇ.
ಅದು ಕ್ಷಣಿಕ, ಅದು ಸ್ವಲ್ಪ ದಿವಸ ಅಲ್ವಾ?
ಅದು ಅದೇ 1 ನಿಮಿಷ ಇಲ್ಲ 2 ನಿಮಿಷ ಸುಖ ಗುರುಗಳೇ, ಅದು ಬಿಟ್ಟರೆ ಏನು ಇಲ್ಲ ಪ್ರಪಂಚ ಅದಕ್ಕೆ.
ಅಲ್ಲ, ಎಷ್ಟು ಜನ ಚೇಂಜ್ ಮಾಡ್ತಾಳೆ, ಎಲ್ಲಿವರೆಗೆ ಮಾಡ್ತಾಳೆ?
ಅದು ಮನುಷ್ಯತ್ವನೇ ಅಲ್ವಲ್ಲ ಗುರುಗಳೇ ಅವಾಗ, ಅವ್ರ ಮನುಷ್ಯತ್ವನೇ ಅಲ್ಲ ಅದು.
ಇದೆಲ್ಲ ವೆಸ್ಟರ್ನ್ ಕಲ್ಚರ್ ಅಳವಡಿಸ್ಕೊಂಡಿರೋದು.
ಹಾಂ
ನಮ್ದೇನಿತ್ತು ಮೊದಲು?
ಅಲ್ಲ
ಮದುವೆ ಆಗಿ ಎರಡು ಮಕ್ಕಳಾದ್ಮೇಲೆ ಅಣ್ಣ ತಂಗಿ ಥರ ಇರ್ತಿದ್ರು ಗಂಡ ಹೆಂಡತಿ.
ಹೌದು,
ಈ ಹಳ್ಳಿಯಲ್ಲಿ ಕೂಡ ಈಗ ವಯಸ್ಸಾದವ್ರು ನೋಡಿ ಅವರೆಲ್ಲ ಹಂಗೆ ಬದುಕಿದ್ದಾರೆ.
ಅವರೆಲ್ಲ ಒಂದೇ ಕುಟುಂಬದಲ್ಲಿ ಎಲ್ಲರೂ ಇರ್ತಾರೆ.
ಎಲ್ಲ ಒಂದೇ ಕುಟುಂಬದಾಗಿದ್ರೆ ಅವ್ರು ಅಣ್ಣ ತಂಗಿ ಥರ, ಗಂಡ ಹೆಂಡತಿ ಅಣ್ಣ ತಂಗಿ ಥರನೇ ಎರಡು ಮಕ್ಕಳಾಗೋವರೆಗೆ ಅವ್ರ ಸಂಪರ್ಕ.
ಹೌದು ಹೌದು ಹೌದು
ಹೌದಾ? ಒಂದು ವೇಳೆ ಮಿಲನ ಆದರೆ ಯಾವಾಗೋ ಒಂದು ಸಲ, ಆಕಸ್ಮಿಕ ಯಾವಾಗೋ ಒಂದು ಸಲ ಮಿಲನ ಆಗ್ತಾಯಿತ್ತು.
ಹೌದು.
ಇವಾಗ ಏನಾಗಿಬಿಟ್ಟಿದೆ, ಅದೇ ಜೀವನ ಆಗಿಬಿಟ್ಟಿದೆ.
ಜೀವನನೇ ಅದೇ ಜೀವನ ಆಗ್ಬಿಟ್ಟಿದೆ. ಅದಿಲ್ಲ ಅಂದರೆ ನಮಗೆ ಜೀವನನೇ ಇಲ್ಲ ಅಂತ ತಿಳ್ಕೊಂಬಿಟ್ಟಿದ್ದಾರೆ.
ಆ ಸ್ಥಿತಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದೆ.
ಹೌದು
ಹೆಂಗಸಾಗಲಿ ಗಂಡಸಾಗಲಿ ಅದೇ ಸ್ಥಿತಿಗೆ ಬಂದುಬಿಟ್ಟಿದ್ದಾರೆ.
ಹೌದು
ಆದರೆ ಅಂಥವ್ರಿಗೆ ಇಲ್ಲಿ ಇದೆ, ಅದನ್ನು ಮೀರಿಸಿದ ಆನಂದ ಇಲ್ಲಿದೆ ಅಂತಂದು ತೋರಿಸ್ಕೊಡ್ಬೇಕಾಗಿದೆ ಅಂಥವ್ರಿಗೂ ಕೂಡ.
ಹೌದು ಹೌದು.
ಅದನ್ನು ಸಮಾಜ ಉಪಯೋಗ ಮಾಡ್ಕೋಬೇಕು. ನಾವು ಕೊಡುವಂಥ ಈ ಯೋಗವನ್ನು ಸಮಾಜ ಸದ್ವಿನಿಯೋಗ ಮಾಡ್ಕೋಬೇಕು.
ನಿಮ್ಗೆ ಯಾರಾದರೂ ಫೋನ್ ಮಾಡಿದರೆ ಅವರಿಗೆ ಮಾರ್ಗದರ್ಶನ ಕೊಡಿ.
ಸರಿ ಗುರು, ಸರಿ ಗುರು.
ನಾವು ಭಾನುವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಲ್ಲಿ ದೀಕ್ಷೆ ಕೊಡ್ತೀವಿ. ಅಲ್ಪ ಗುರು ಕಾಣಿಕೆಯನ್ನು ನೀಡಿಬಿಟ್ಟು ಅವರು 6 ತಿಂಗಳ ಸ್ವಂತ ಬುದ್ಧಿ ಅವರು ಉಪಯೋಗ ಮಾಡಲೇಬಾರ್ದು. ನಾವು ಎಷ್ಟು ಹೇಳ್ತೀವೋ ಅಷ್ಟೇ ಕೇಳಬೇಕು. 6 ತಿಂಗಳಲ್ಲಿ ಏನೋ ಆಗಲಿಲ್ಲ ಅಂದಾಗ ನಮ್ಮ ಹತ್ರ ಬಂದು ಕೇಳಿ, ಪ್ರಶ್ನೆ ಬಂದು ಕೇಳಿ, ಏನು ಅಡೆತಡೆ ಆಗಿದೆ, ಇವ್ರಿಗೆ ಏನು ಸಮಸ್ಯೆ ಆಗಿದೆ ಅಂತ ನಾವು ನೋಡಿ ಹೇಳ್ತೀವಿ. ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸುವ. ನಮಸ್ಕಾರ, ನಮಸ್ಕಾರ.